ಹಲೋ ಗೆಳೆಯರಿ, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಇವತ್ತು ನಾವು ಎಲ್ಲಪ್ಪ ಅದೇ ಅಂದರೆ ಸುದರ್ಶನ್ ಫ್ಯಾಮಿಲಿ ಸ್ಟೋರ್. ಹೌದು ಫ್ರೆಂಡ್ಸ್, ಚಿಕ್ಕಪೇಟೆಯಲ್ಲಿ ತುಂಬಾನೇ ಫೇಮಸ್ ಆಗಿರುವಂಥ ಸುದರ್ಶನ್ ಫ್ಯಾಮಿಲಿ ಸ್ಟೋರ್ ಆನೆ ಎಕ್ಸಾಕ್ಟ್ ಆಪೋಸಿಟಲ್ಲಿ ನಿಮಗೆ ಸಿಗುವಂಥದ್ದೇ ಈ ರಾಜ್ ಫ್ಯಾಷನ್ ಅಶ್ವಿನಿ ಸಿಲ್ಕ್ಸ್ ಅನ್ನುವಂಥ ಸ್ಟೋರು. ಇದರಲ್ಲಿ ಈ ಬಿಲ್ಡಿಂಗಲ್ಲಿ ನಿಮಗೆ ಥರ್ಡ್ ಫ್ಲೋರಲ್ಲಿ ಸಿಗುವಂಥದ್ದೇ ಮಹಾಲಕ್ಷ್ಮಿ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಅಂತ ಒಂದು ಸೂಪರ್ ಡೂಪರ್ ಬ್ಯೂಟಿಫುಲ್ ರೇಷ್ಮೆ ಸೀರೆ ಅಂಗಡಿ. ಕಂಪ್ಲೀಟ್ಲಿ ಹೋಲ್ಸೇಲ್ ಪ್ರೈಸಲ್ಲಿ ಇಲ್ಲಿ ನಿಮಗೆ ಸೀರೆಗಳೆಲ್ಲ ಕೊಡ್ತಾರೆ. ಸಿಂಗಲ್ ಪೀಸ್ ಕೂಡ ಹೋಲ್ಸೇಲ್ ಪ್ರೈಸಲ್ಲಿ. ಹೆಂಗೆ ಅಂದರೆ ಇದು ಬಂದ್ಬಿಟ್ಟು ಇವರು ಓನ್ ಸ್ಟೋರ್ ಆಗಿರುತ್ತೆ. ಸೊ ಯಾವುದೇ ರೀತಿಯಾದ ಬಾಡಿಗೆ ಇಲ್ಲದೆ ಇರೋದ್ರಿಂದ ಇವರು ಬಂದ್ಬಿಟ್ಟು ಕಂಪ್ಲೀಟ್ಲಿ ಅತ್ಯಂತ ಕಡಿಮೆ ಬೆಲೆಗೆ ನಿಮಗೆ ಸೀರೆಗಳೆಲ್ಲ ಕೊಡ್ತಾ ಇದ್ದಾರೆ. 180 ರೂಪಾಯಿಂದನೇ ನಿಮಗೆ ಬಾರ್ಡರ್ ಸೀರೆಗಳೆಲ್ಲ ಸಿಗುತ್ತೆ. ಸೊ ನೀವು ಖಂಡಿತ ಒಂದೇ ಒಂದ್ಸತಿ ಬರ್ಬೋದು ಇಲ್ಲಿ. ಕಾಂಜೀವರಂ, ಬನಾರಸಿ, ಆರ್ನಿ, ಪೋಚಂಪಲ್ಲಿ, ಇಕ್ಕತ್ತು, ಏಲಂಪಲ್ಲಿ, ಬ್ರೊಕೇಡು, ಟಿಶ್ಯೂ ಸಿಲ್ಕ್ ಸ್ಯಾರಿ ಅಂತ ಅಂದ್ಬಿಟ್ಟು ಎಲ್ಲ ಥರದ ಸೀರೆಗಳು ಕೂಡ ಒಂದೇ ಅಂಗಡಿಯಲ್ಲಿ ಸಿಗುತ್ತೆ, ಅದು ಹೋಲ್ಸೇಲ್ ಬೆಲೆಯಲ್ಲಿ. ಯಾರಿಗಾದ್ರೂ ಬೇಕು ಅಂದರೆ ಖಂಡಿತ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಸೊ ಓನ್ ಬಿಲ್ಡಿಂಗ್ ಅನ್ನೋದ್ರಿಂದ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಪ್ರೈಸಲ್ಲಿ ನಿಮಗೆ ಕೊಡೋದ್ರಿಂದ ತುಂಬಾನೇ ಬೆನಿಫಿಟ್ಸು. ಈ ಸತಿ ವರಮಹಾಲಕ್ಷ್ಮಿ ಹಬ್ಬ ಮತ್ತು ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಹೊಸ ಹೊಸ ಕಲೆಕ್ಷನ್ಸ್ಗಳೆಲ್ಲ ಬಂದಿದೆ. ತುಂಬಾನೇ ವೆರೈಟೀಸ್ ಇದೆ. ಯಾರಿಗಾದ್ರೂ ಬೇಕು ಅಂದರೆ ಡೆಫಿನೆಟ್ ಆಗಿ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ಸಿಂಗಲ್ ಪೀಸ್ ಕೂಡ ನಿಮಗೆ ಸೇಮ್ ಹೋಲ್ಸೇಲ್ ಪ್ರೈಸಲ್ಲೇ ಕೊಡ್ತಾರೆ. ಒಂದು ಪೀಸ್ ತಗೊಳ್ಳಿ, 10 ಪೀಸ್ ತಗೊಳ್ಳಿ, 20 ಪೀಸ್ ತಗೊಳ್ಳಿ, ಎಲ್ಲದಕ್ಕೂ wholesale price, wholesale price, wholesale price. Super ಅಲ್ಲ? ವಿಡಿಯೋದಲ್ಲೇ ಅವ್ರ ಪ್ರೈಸ್ ಹೇಳೇ ಹೇಳೇ ನಾನು ಕೂಡ ಸ್ಕ್ರೀನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಆ ಪ್ರೈಸ್ಗೆ ನಿಮಗೆ ಸೀರೆಗಳೆಲ್ಲ ಸಿಗುತ್ತೆ. ಎಲ್ಲ ಥರದ ರೇಷ್ಮೆ ಸೀರೆಗಳು ಕೂಡ ಇಲ್ಲಿ ಅವೈಲೇಬಲ್ ಇದೆ. ಗಿಫ್ಟಿಂಗ್ ಪರ್ಪಸ್ಗೆ ಬೇಕಾ, ಗಿಫ್ಟಿಂಗ್ ಪರ್ಪಸ್ ಕೂಡ ಇಲ್ಲಿ ಸೀರೆಗಳೆಲ್ಲ ಅವೈಲೇಬಲ್ ಇದೆ. ಆರ್ ಎಲ್ಸ್ ಬಲ್ಕ್ ಆಗಿ ಏನಾದ್ರು ತೊಗೊಂತೀರಾ, ಸಿಂಗಲ್ ಪೀಸ್ ಬೇಕು ಅಂದರೂ ಯಾರು ಬೇಕಾದ್ರೂ ಬನ್ನಿ ತಗೊಳ್ಳಿ. ಸೂಪರ್ ಆಗಿರುವಂಥ ಸೀರೆಗಳು. ಸರ್ ನಮಸ್ಕಾರ, ತುಂಬಾ ದಿನದ ನಂತರ ಮತ್ತೆ ನಾವೆಲ್ಲ ಭೇಟಿ ಆಗ್ತಾ ಇದ್ದೀವಿ.
ಹಲೋ ಮೇಡಮ್, ನಮಸ್ತೆ ಮೇಡಮ್. ಹಾಂ ಮೇಡಮ್.
ಹೇಳಿ ಸರ್.
ಮೇಡಮ್, ಈಗ ನಮ್ಮ ಅಂಗಡಿ ಹೆಸರು ಬಂದು ಕಾಂಚಿಕೋ ಮಹಾಲಕ್ಷ್ಮಿ ಸಿಲ್ಕ್ ಆ್ಯಂಡ್ ಸ್ಯಾರೀಸ್ ಅಂತ.
ಎಸ್.
ಸುದರ್ಶನ್ ಎದುರುಗಡೆ ಬರುತ್ತೆ.
ಹಾ
ಎರಡು ಸುದರ್ಶನ್ ಬರುತ್ತೆ, ಒಂದು ಎಲೆಕ್ಟ್ರಿಕ್ ಆನೆ ಇರುತ್ತಲ್ಲ ಎದುರುಗಡೆ ಬರುತ್ತೆ.
ಹಾ
ಕೆಲವರು ಕನ್ಫ್ಯೂಷನ್ ಆಯ್ತಾರೆ ಎಲ್ಲಿ ಎಲ್ಲಿ ಅಂತ.
ಹಾ
ಫಸ್ಟ್ ಅವಿನಿ ರೋಡ್ ಕಡೆಯಿಂದ ಬಂದರೆ ಎರಡನೇ ಸುದರ್ಶನ್, BVK Iyengar ಕಡೆಯಿಂದ ಬಂದರೆ ಫಸ್ಟ್ ಸುದರ್ಶನ್, ಅದ್ರ ಆಪೋಸಿಟೇ ಬರೋದು ನಮ್ಮದು.
ಓಕೆ. ಹಾ,
ಸುದರ್ಶನ್ ಎದುರುಗಡೆ ಒಂದು ಸ್ಮಾಲ್ ಸ್ಟೇರ್ ಕೇಸ್ ಇರುತ್ತೆ, ಮಾಡಿ ಮೇಲೆ ಬರುತ್ತೆ.
ಸೆಕೆಂಡ್ ಫ್ಲೋರಾ?
ಮೂರನೇ ಫ್ಲೋರ್ ಬರುತ್ತೆ, third floor ಬರುತ್ತೆ.
Third floor. Okay okay, sorry. ಹಾಂ
ಲಿಫ್ಟ್ ಇರಲ್ಲ. ಬಟ್ ಏನಂದ್ರೆ ನಿಮಗೆ ಏನಿದೆ ಹೋಲ್ಸೇಲ್ ಅಂಗಡಿ ಬರುತ್ತೆ.
ಹ್ಞೂ
ನಮ್ದೆಲ್ಲ ಅಂಗಡಿಗಳು ಸಪ್ಲೈ ಮಾಡೋದು ಎಲ್ಲ ಹೋಲ್ಸೇಲ್, ನಮ್ಮದೇ ಓನ್ ಜಾಗ ಇರೋದ್ರಿಂದ ಹೋಲ್ಸೇಲ್ ಪ್ರೈಸಲ್ಲಿ ಸ್ಯಾರೀಸ್ ಕೊಡ್ತೀವಿ ಮೇಡಮ್ ನಾವು.
ಹ್ಞೂ ಸೂಪರು.
ಆಮೇಲೆ ಬಂದಿದ ತಕ್ಷಣ ತಗೊಳ್ಳೇಬೇಕು ಅನ್ನೋದೇನಿರಲ್ಲ, ನೋಡಿ ಬೆಸ್ಟ್ ಪ್ರೈಸ್ ಅನ್ಸೆ ಪರ್ಚೇಸ್ ಮಾಡಿ.
ಓಕೆ.
ಹಾಂ ಮೇಡಮ್, ಯಾಕಂದ್ರೆ ವೆರೈಟೀಸ್ ತೋರಿಸ್ತೀವಿ ನೋಡಿ. ಯಾಕಂದ್ರೆ ನಮ್ಮ ಅಂಗಡಿ ಬಂದಿದ್ದೀರಾ ತಗೋಬೇಕು, ಪ್ರೈಸ್ ಖುಷಿಯಾಗಿದೆ ಆ ಥರ ಅಲ್ಲ, ನಿಮ್ಗೆ ಖುಷಿಯಾದ್ರೆ ತಗೊಂಡೋಗಿ ಆ ಥರ.
ಹಾಂ ಓಕೆ, ಬೆಸ್ಟ್ ವಿಷಯ ಸರ್. ಸೊ ಸೀರೆಗಳನ್ನ ತೋರಿಸ್ತೀರಾ?
ಹಾಂ ಮೇಡಮ್, ರೆಗ್ಯುಲರ್ ಆಗಿ ತೋರಿಸ್ತೀವಲ್ಲ, ಸೇಮ್ 180 ಬರುತ್ತೆ ಇದು ಸ್ಯಾರಿ.
ಎಸ್, 180 ರೂಪಾಯಿ.
ಹಾಂ ಮೇಡಮ್, ಸ್ಟಾರ್ಟಿಂಗ್ ಪ್ರೈಸೇ ನಮ್ಮಲ್ಲಿ ಯಾವಾಗಲೂ 180.
ವಾವ್.
ಕೆಲವರೆಲ್ಲ 100 ರುಪೀಸ್ ಸಿಗುತ್ತೆ, 100 ಸಿಗುತ್ತೆ ಅಂತಾರೆ.
ಹಾಂ
100ಗೆಲ್ಲ ಏನು ಬರಲ್ಲ ಮೇಡಮ್.
ಹಾಂ ಹಾಂ
ಏನು ಬರುತ್ತೆ 100 ರೂಪಾಯಿಗೆ ಸೀರೆ? 80-100 ರೂಪಾಯಿಗೆ ಬರೋದೇ ಇಲ್ಲ ಸ್ಯಾರಿ.
ಹಾಂ
ಮಿನಿಮಮ್ ಸ್ಟಾರ್ಟಿಂಗ್ ಬರೋದೇ 150 160 ರೂಪಾಯಿ ಬರ್ಬೋದು.
ಹಾಂ
50 ರೂಪಾಯಿ 60 ರೂಪಾಯಿಗೆ ಎಲ್ಲಿ ಮೇಡಮ್ ಒಂದು ಒಳ್ಳೆ ಖರ್ಚಿಪ್ ಸಿಗುತ್ತೆ ಮೇಡಮ್?
<laughs>
100 ರೂಪಾಯಿಗೆ ಸೀರೆ ಸಿಗುತ್ತೆ ಅಂದರೆ ಎಲ್ಲಿಂದ ಸಿಗುತ್ತೆ? ಸಿಗಲ್ಲ. ಸುಮ್ಮನೆ ಸುಳ್ಳೇಳಿ ವ್ಯಾಪಾರ ಮಾಡ್ತಾರೆ, ಆ ಥರ ಬರಲ್ಲ ನೋಡಿ.
ಹಾಂ ಹಾಂ
ನಮ್ಮಲ್ಲಿ ಬಂದಿದ್ದು ವರಮಹಾಲಕ್ಷ್ಮಿಗೆ ಅಂತ ಈಗ ತಿರ್ಗಾ ಗೌರಿ ಹಬ್ಬಕ್ಕೆ ಅಂತ ಸ್ಟಾರ್ಟ್ ಮಾಡಿದೀವಿ.
ಓಕೆ.
ಇಲ್ಲಿ ನೋಡಿ ಮೇಡಮ್, ಇದು ಬಂದು ಬ್ಲೌಸ್ ಬರುತ್ತೆ.
ಓ, ವಿತ್ ಬ್ಲೌಸೇ ₹180.
ವಿತ್ ಬ್ಲೌಸ್ 180.
ಹಾಂ.
ಸಿಲ್ಕ್ ಸ್ಯಾರಿ ಟೈಪ್ ಬರುತ್ತೆ ಇದು. ಸ್ಯಾರಿ ತುಂಬಾ ಚೆನ್ನಾಗಿ.
ಓಕೆ.
ಇದು ಬ್ಲೌಸ್ ಬರುತ್ತೆ, ಇದು ಪಲ್ಲು ಬರುತ್ತೆ madam.
ಹಾಂ. Okay,
Rough and tough use ಮಾಡಲಿ, ಸೀರೆ ಗ್ಯಾರಂಟಿ ಕೊಡ್ತೀನಿ.
ಗ್ಯಾರಂಟಿ ಕೊಡ್ತೀರಾ?
ಹಾಂ ಮೇಡಮ್, 180 ರೂಪಾಯಿ.
ಓಕೆ. ಇಲ್ಲ ಸರ್, ನನ್ನ ಕೇಳಿದ್ರೆ ಅಂದ್ರೆ ₹180ಗೆ ಸೂಪರ್ ವರ್ತಿ ಸ್ಯಾರಿ ಅಂತಲೇ ಹೇಳ್ಬೋದು.
ಹಾಂ ಮೇಡಮ್, ಸಾಫ್ಟ್ ಇದೆ
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಮಹಾಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಒನ್ ಆಫ್ the best ಅಂಗಡಿ ಇದಾಗಿರುತ್ತೆ ಮಾರ್ಕೆಟ್ ಅಲ್ಲಿ. ಇಲ್ಲಿ ನಿಮಗೆ 180 ರೂಪಾಯಿಂದಲ್ಲ ಸೀರೆಗಳು ಶುರು ಆಗುತ್ತೆ. ಇದ್ರಲ್ಲಿ ಕೂಡ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಅವೈಲೇಬಲ್ ಇದೆ. ಅದನ್ನ ಕೂಡ ವಿಡಿಯೋದಲ್ಲಿ ತೋರಿಸ್ತಾ ಇದ್ರೆ ನೋಡ್ರಿ.
ನೋಡಿ ಮೇಡಮ್, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಸಿಗುತ್ತೆ.
ಓಕೆ,
ಏನಕ್ಕೆ ಅಂದ್ರೆ ನಾವು ಕೊಡೋ ಬೆಸ್ಟ್ ಕ್ವಾಲಿಟಿ ಇದ್ರೆ ಕಸ್ಟಮರ್ ಇನ್ನೊಂದ್ಸಲ ಬರ್ತಾರೆ. ಯಾಕಂದ್ರೆ ಇದು ನಮ್ದು ಫಸ್ಟ್ ವಿಡಿಯೋ ಅಲ್ಲ, ತುಂಬಾ ವಿಡಿಯೋ.
ಬರ್ತಾರೆ, ಕರೆಕ್ಟ್. ಹಾ,
ಕಸ್ಟಮರ್ ಇನ್ನೊಂದ್ಸಲ ಬರೋ ಥರ ಇರ್ಬೇಕು ನಮ್ಗೆ.
ಕರೆಕ್ಟ್ ಕರೆಕ್ಟ್.
ರೆಗ್ಯುಲರ್ ಕಸ್ಟಮರ್ ಬೇಕಷ್ಟೇ. ಇವತ್ತು ವ್ಯಾಪಾರ ಮಾಡಿದ್ವಿ ನಾಳೆ ಅನ್ನೋದಕ್ಕೆ ಇರಬಾರ್ದು.
ಹಾ,
ಪರ್ಮನೆಂಟ್ ಆಗಿ ಕಸ್ಟಮರ್ ಬರೋ ಥರ ವ್ಯಾಪಾರ ಬೇಕು ನಮಗೆ.
<laughs> ನಿಜ ಸರ್, ಆಕ್ಚುಲ್ ಆಗಿ ಅದು ತುಂಬಾ ಒಳ್ಳೆ ವಿಷಯ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಬರೀ ₹180 ಆಗಿರುತ್ತೆ. ಬೇಕು ಅಂದ್ರೆ ಧಾರಾಳವಾಗಿ ಬನ್ನಿ ನೋಡಿ, ಇದನ್ನ ಕೂಡ ಬಂದು ಪರ್ಚೇಸ್. ಹಾ,
ಪ್ಯೂರ್ ಕಾಟನ್ ರೆಗ್ಯುಲರ್ ಆಗಿ ತೋರಿಸ್ತೀರಿ, ಸುಮಾರು ವರ್ಷದಿಂದ ಮಾಡಿ.
ಓಕೆ.
ಕಾಟನ್ ಅಲ್ಲಿ ಪ್ರಿಂಟ್ಗಳು ಬೇರೆ ಬೇರೆ ಬರುತ್ತೆ ನಿಮ್ಗೆ.
ವಾವ್. ಹಾ,
ಕಾಟನ್ ತುಂಬಾ ಚೆನ್ನಾಗಿದೆ ಸ್ಯಾರಿ ನಿಮ್ಗೆ. ಇದು
ಏನ್ ಸರ್ ಪ್ರೈಸ್ ಇದು?
235 ಬೀಳುತ್ತೆ.
235 ರುಪೀಸ್, ₹235.
ಹೌದು ಮೇಡಮ್. ನೋಡಿ, ಇದು ಬ್ಲೌಸ್ ಬರುತ್ತೆ, ಇದು ಬ್ಲೌಸ್ ಬರುತ್ತೆ,
ಓಕೆ. ಹಾ, ಆಲ್ ಓವರ್ ಸ್ಯಾರಿ ನಮಗೆ ಈ ಥರ ಪ್ರಿಂಟ್ಸ್ ಬರುತ್ತೆ.
ಆಲ್ ಓವರ್ ಪ್ರಿಂಟ್ ಬರುತ್ತೆ ನೋಡಿ.
ಹಾ,
ಪಲ್ಲು ಬರುತ್ತೆ ಇದು.
ಓಕೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಕಾಟನ್ ಸೀರೆಗಳು ತುಂಬಾನೇ ಚೆನ್ನಾಗಿದೆ.
ಬಟ್ಟೆ ಸಾಫ್ಟು, ನೆರಿಗೆ ನೀಟಿಗೆ ಕೂರುತ್ತೆ.
ಯಾರಿಗಾದ್ರೂ ಇದು ಬೇಕಂದ್ರೆ. ಹಾ,
ಆಮೇಲೆ ಕಲರ್ಗಳು ಬಂದು ಒಳ್ಳೊಳ್ಳೆ ಕಲರ್ ಸಿಗುತ್ತೆ.
ಓಕೆ.
ಏನಕ್ಕೆ ಅಂದ್ರೆ ಇದನ್ನ ತೋರಿಸ್ತಾ ಇರೋದು ನಾನು, ಇದು ಖಾದಿ ಕಾಟನ್ ಸ್ಟೈಲ್ ಬರುತ್ತೆ.
ಓಕೆ.
ಆಮೇಲೆ ಏನಾದ್ರು ಈ ಟೀಚರ್ಸು ಯಾರನ್ನ ಆಫೀಸ್ ವೇರ್ಗೆಲ್ಲ ಹೋಯ್ತಾರಲ್ಲ, ಸಿಂಥೆಟಿಕ್ ಕೆಲವ್ರು ಲೈಕ್ ಮಾಡಲ್ಲ, ಡೈಲಿ ವೇರ್ಗೆ ಕಾಟನ್ ಬೇಕು ಅಂತಾನೆ ಲೈಕ್ ಮಾಡ್ತಾರೆ.
ಹೌದು
ಅದರಿಂದ ಇದು ಬೆಸ್ಟ್ ಅನ್ಸುತ್ತೆ. ಯಾಕಂದ್ರೆ ಸಿಂಥೆಟಿಕ್ ಕೆಲವ್ರಿಗೆಲ್ಲ ರಿಂಕಲ್ಸ್ ಟೈಪ್ ಆಗುತ್ತೆ, ಬೇಡ ಸರ್ ಕಾಟನ್ ಇದೆ ಬೆಸ್ಟು ಅಂತಾರಲ್ಲ, ಅದಕ್ಕೋಸ್ಕರ ಕಾಟನ್ ಅಲ್ಲಿ ರೆಗ್ಯುಲರ್ ಆಗಿ ನಮಗೆ ಸೇಲ್ ಆಗುತ್ತೆ.
ಹೌದು.
ಆಮೇಲೆ ರೇಟ್ ಕೂಡ ವರ್ತ್ ಇದೆ ಮೇಡಮ್.
235, ₹235.
ಹಾ ಮೇಡಮ್, ಕಲರ್ಸು ಡಿಸೈನ್ಸು ನೋಡಿ ಮೇಡಮ್ ಹೇಗಿದೆ,
ಗಿಫ್ಟಿಂಗ್ ಪರ್ಪಸ್ಗೆ, ಓನ್ ಯೂಸ್ಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ ಫ್ರೆಂಡ್ಸ್. ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನನ್ನ ಕೇಳಿದ್ರೆ ಅಂದರೆ ಆಬ್ವಿಯಸ್ಲಿ ನನಗೆ ಪರ್ಸನಲ್ ಆಗಿ ಈ ಸೀರೆಗಳೆಲ್ಲ ಸಿಕ್ಕಾಪಟ್ಟೆ ಇಷ್ಟ. ಸೊ ನಾನು ಅಷ್ಟೇ ಇಲ್ಲೇ ಬಂದು ಶಾಪಿಂಗ್ ಕೂಡ ಮಾಡ್ತಾ ಇರ್ತೀನಿ. ನಿಮಗೆ ಏನಾದರೂ ಈ ಸೀರೆಗಳು ಬೇಕಾ, ಸ್ಕ್ರೀನ್ ಮೇಲೆ ಇರೋ ನಂಬರ್ ಕಾಲ್ ಮಾಡಿ. ಅಡ್ರೆಸ್ ಗೊತ್ತಾಗಿಲ್ಲ ಅಂದರೆ ದಯವಿಟ್ಟು ನೀವು ಇವರು ಕಾಲ್ ಮಾಡಿಬಿಟ್ಟು ಬರೋದು ಬೆಸ್ಟ್ ವಿಷಯ ಅಂತ ಹೇಳ್ತೀನಿ. ನೋಡಿ, ಇಷ್ಟು ಕಲೆಕ್ಷನ್ಸ್ ಇದೆ.
ಒಳ್ಳೊಳ್ಳೆ ಕಲರ್ಸ್ ಇದೆ.
ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ. ಇನ್ನೂ ಕೂಡ ಒಳ್ಳೊಳ್ಳೆ ಕಲರ್ಸು ಕಾಂಬಿನೇಷನ್ಸ್ ಕೂಡ ಅವೈಲೇಬಲ್ ಇರುತ್ತೆ. ಅಂಗಡಿಗೆ ಬನ್ನಿ, ಪರ್ಚೇಸ್ ಮಾಡಿ.
ಕಂಚಿ ಸಿಲ್ಕ್ ಟೈಪ್ ಬರುತ್ತೆ ಸ್ಯಾರಿ.
ವಾವ್.
ಸಿಲ್ಕ್ ಸ್ಯಾರಿಯಲ್ಲಿ ಸಾಫ್ಟ್ ಸಿಲ್ಕ್ ಕ್ಲಾತ್ ಕೂಡ ಚೆನ್ನಾಗಿದೆ.
ಹಾ, ಓಕೆ, ತುಂಬಾ ಚೆನ್ನಾಗಿದೆ ಸರ್.
ಬಾರ್ಡರ್ ನೋಡಿ ಗ್ರ್ಯಾಂಡ್ ಆಗಿದೆ.
ಹಾ
ಮದುವೆಗಾಗ್ಬೋದು, ಕೊಡೋರ್ಗಾಗ್ಬೋದು, ತುಂಬಾನೇ best price madam.
ಹಾ, Okay,
Sari rate ಕೇಳಿದ್ರೆ ಖುಷಿ ಆಗೋಯ್ತೀರಾ.
ಹೇಳಿ ಸರ್, ಖುಷಿ ಆಗೋಣ.
ಸ್ಯಾರಿ ರೇಟ್ ಆದ್ರೆ ತುಂಬಾನೇ ಖುಷಿ ಆಗ್ತೀರಾ. ಪ್ರೈಸ್ ಕೂಡ ವರ್ತ್ ಇದೆ ಮೇಡಮ್.
ಎಷ್ಟು ಸರ್ ಇದು?
ಸ್ಯಾರಿ ನೋಡಿ ಹೇಗಿದೆ,
ಪ್ರೈಸ್ ಎಷ್ಟು ಬರುತ್ತೆ ಸರ್?
ಸೀರೆ ಹೇಗಿದೆ ಮೇಡಮ್ ಫಸ್ಟ್?
ತುಂಬಾ ಚೆನ್ನಾಗಿದೆ, ಹೌದು.
ಬಟ್ಟೆ ಹೇಗಿದೆ? ಯಾಕಂದ್ರೆ ಫಸ್ಟ್ ರೇಟ್ಗಿಂತ ಕ್ವಾಲಿಟಿ ಫೀಲ್ ಇಷ್ಟ ಆಗಬೇಕು ಮೈನು.
ಹೌದು.
ಸ್ಯಾರಿ ಕಲರು ಕಾಂಬಿನೇಷನ್ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಇದೆ. ಪ್ರೈಸ್ ಕೂಡ ತುಂಬಾ ರೀಸನಬಲ್ ಪ್ರೈಸ್ ಇದೆ.
ಎಷ್ಟು ಬರುತ್ತೆ ಸರ್ ಪ್ರೈಸು?
ಮೇಡಮ್, ₹380 ಮೇಡಮ್.
380. ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ 380 ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂತಹ ರಾ ಸಿಲ್ಕ್ ಸೀರೆಗಳು ಅಂತ.
ಹೌದು ಮೇಡಮ್.
ಇದು ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನಿಜವಾಗ್ಲೂ ಹೇಳ್ತೀನಿ, the best collections ಅಂತಲೇ.
ಸಾಫ್ಟ್ ಸಿಲ್ಕ್ ಟೈಪ್ ಬರುತ್ತೆ. ಈಗೆಲ್ಲ ಬ್ಲೌಸ್ ವರ್ಕ್ ಈಗ ಟ್ರೆಂಡ್ ಇದೆ. ಈ ಸ್ಯಾರಿ ಹೆಸರೇ ಆನ್ಲೈನ್ ಅಂತ.
ಓಕೆ, ಆನ್ಲೈನ್ ಸ್ಯಾರಿ ಅಂತಲಾ?
Online sari ಅಂತ.
It's like Dola silk ಅಲ್ವಾ ಸರ್ ಇದು?
ಡೋಲಾ ಸಿಲ್ಕ್ ಇದು ಆನ್ಲೈನ್ ಅಂತ ಹೆಸರು ಮಾಡಿದ್ದಾರೆ.
ಹಾಂ, ಸೂಪರ್.
ಬಟ್ ಆನ್ಲೈನ್ ಅಲ್ಲಿ ಇದು ತುಂಬಾ ಮೂವಿಂಗ್ ಇದೆ ಮೇಡಮ್.
ಹಾಂ ಹಾಂ, ಚೆನ್ನಾಗಿದೆ.
ಬಟ್ಟೆ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಬಟ್ಟೆ ಕ್ವಾಲಿಟಿ ಫೀಲ್ ಮಾಡಿ.
ಓಕೆ,
500-600 ರೂಪಾಯಿ ಅಂತೂ ಅಲ್ವೇ ಅಲ್ಲ ಮೇಡಮ್. ಬರೀ ₹350 ಮೇಡಮ್.
350ನಾ?
350 ಮೇಡಮ್,
ವಾವ್ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 350 ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆ ಅಂತ.
ಬರೀ 350.
ಡೋಲಾ ಸಿಲ್ಕ್ 350 ರೂಪಾಯಿಗೆ ಸಖತ್ ಸಾಫ್ಟ್ ಆಗಿ ಬ್ಯೂಟಿಫುಲ್ ಆಗಿದೆ. ನನಗಂತೂ ಈ ಸೀರೆಗಳು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಈ ಸತಿ ಮಹಾಲಕ್ಷ್ಮಿ ಹಬ್ಬ, ಲೈಕ್ ಹಬ್ಬಕ್ಕೆ ನಮ್ಮ ಮಹಾಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಸೂಪರ್ ಆಗಿರುವಂತಹ ಕಲೆಕ್ಷನ್ಸ್ಗಳು ನೋಡ್ತಾ ಇದ್ರಾ?
ವರಮಹಾಲಕ್ಷ್ಮಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ ಇದೆ.
ಎಸ್.
ಕಲರ್ಸ್ ಕೂಡ ತುಂಬಾನೇ ಒಳ್ಳೊಳ್ಳೆ ಕಲರ್ ಇದೆ ಮೇಡಮ್.
ಆಹಾ,
ನೋಡಿ ಮೇಡಮ್, ಕಲರ್ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಇದೆ.
ಓಕೆ
ಏನಾದ್ರೆ ಇದರಲ್ಲಿ 8ರಿಂದ 10 ಕಲರ್ ಬರುತ್ತೆ.
ಓಕೆ
ಒಳ್ಳೊಳ್ಳೆ ಕಲರ್ಸ್ ಬರುತ್ತೆ. ಶಾಂಪಲ್ ಕೊಟ್ಟಿರ್ತೀವಿ, ಕ್ವಾಂಟಿಟಿ ಎಷ್ಟು ಬೇಕಾದ್ರೆ ಸಿಗುತ್ತೆ ನಿಮ್ಗೆ.
ಓಕೆ. ಸೊ ಫ್ರೆಂಡ್ಸ್, 350 ರುಪೀಸ್ಗೆ ಈ ಸೀರೆಗಳು ಬೇಕು, ಇದನ್ನು ಬಂದು ಪರ್ಚೇಸ್.
ಸ್ಯಾರಿ ಕೂಡ ಚೆನ್ನಾಗಿದೆ.
ಹಾಂ,
ಬಾರ್ಡರ್ ಸ್ಟೈಲ್ ನೋಡಿ ಮೇಡಮ್ ಹೇಗಿದೆ. ಈ ಪ್ಯೂರ್ ರೇಷ್ಮೆಲ್ ಬರುತ್ತಲ್ಲ ಮೇಡಮ್, ಪ್ಯೂರ್ ರೇಷ್ಮೆಲ್ ಏನ್ ಬರುತ್ತೋ ಅದೇ ಡಿಸೈನ್ ಬರುತ್ತೆ.
ಓಕೆ. ಆಹಾ,
ಸ್ಟೈಲ್ ತುಂಬಾ ಚೆನ್ನಾಗಿದೆ. ಈ ಡಿಸೈನ್ ಸ್ಟೈಲ್ ನೋಡಿ ಎಷ್ಟು ಚೆನ್ನಾಗಿದೆ ಮೇಡಮ್.
ಹೌದು.
ನ್ಯೂ ಡಿಸೈನ್ ಬರುತ್ತೆ.
ಹಾಂ,
ಸಿಲ್ಕ್ ಸ್ಯಾರಿ ಟೈಪ್, ಬಟ್ಟೆ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿ, ಸಾಫ್ಟ್ ಸಿಲ್ಕ್ ಟೈಪ್ ಬರುತ್ತೆ. ಸ್ಯಾರಿ ತುಂಬಾ ಚೆನ್ನಾಗಿ. ಇದರಲ್ಲಿ 2ರಿಂದ 3 ಡಿಸೈನ್ ಬಂದಿದೆ.
ಓಕೆ.
ಆಫರ್ ಪ್ರೈಸ್ ಕೂಡ ಇದೆ.
ಆಹಾ,
ಸ್ಯಾರಿ ಸೂಪರ್ ಆಗಿದೆ ಮೇಡಮ್.
ಆಲ್ ಓವರ್ ಸ್ಯಾರಿ ನಮ್ಗೆ ಈ ಥರ ಗೋಲ್ಡನ್ ಅಲ್ಲಿ ಇದು ಮಾಡಿದ್ದಾರೆ. ತುಂಬಾ ತುಂಬಾ ತುಂಬಾನೇ ಬ್ಯೂಟಿಫುಲ್ ಆಗಿ ಬಂದಿದೆ.
ಕೊಡೋರ್ಗೆ ವರ್ತಿ ಪ್ರೈಸ್ ಅಂತಾನೆ ಹೇಳ್ಬೋದು. ತುಂಬಾನೇ ಬೆಸ್ಟ್ ಪ್ರೈಸ್ ಮೇಡಮ್.
ಎಷ್ಟು ಸರ್?
ಮದುವೆಗೆ ಆಗ್ಬೋದು, ಗುರುಪ್ರವೇಶಕ್ಕೆ ಆಗ್ಬೋದು.
ಹಾಂ,
ಈಗ ಅಕ್ಕ ತಂಗಿರ್ ಗೌರಿ ಹಬ್ಬ ಬೇರೆ ಬರ್ತಾ ಇದೆಯಲ್ಲ, ಅವ್ರಿಗೂ ಕೂಡ ಯಾರಿಗಾನ ಕೊಡ್ತೀನಿ ಅಂದ್ರೆ ಕೊಡ್ಬೋದು.
ಹೌದು.
ತುಂಬಾನೇ ಬೆಸ್ಟ್ ಪ್ರೈಸ್ ಬರುತ್ತೆ ಮೇಡಮ್.
ಓಕೆ.
ಪ್ರೈಸ್ ಬಂದಿದ್ದು ₹380 ಬರುತ್ತೆ ಮೇಡಮ್.
ಹಾಂ, 380. ವಾವ್.
380 ಬರುತ್ತೆ ಮೇಡಮ್.
ಹಾ,
ಡಿಸೈನ್ ನೋಡಿ ಮೇಡಮ್, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ.
ವಿಭಿನ್ನವಾಗಿದೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಸೀರೆಗಳೆಲ್ಲ ಬರೀ ಬರೀ ₹380 ಕೊಡ್ತಾ ಇದ್ರೆ, which is super good.
ಹಾ ಮೇಡಮ್, ಒಳ್ಳೊಳ್ಳೆ ಡಿಸೈನ್ ಇದೆ.
So 380 ರೂಪಾಯಿಗೆ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದೇ ರೇಂಜಲ್ಲಿ 380 ಬರುತ್ತೆ ಇದು.
ಹಾ, ಹಾ ಹಾ
ಸ್ಯಾರಿ ನೋಡಿ ಹೇಗಿದೆ ಅಂತ. ವಿತ್ ಪೋಸ್ಟರ್ ಸಮೇತ ಕೊಡ್ತೀನಿ.
ಹಾ,
ಈ ಲೈನ್ಸ್ ಬಂದಿದೆಯಲ್ಲ, ಈ ರೇಷ್ಮೆ ಸೀರೆಯಲ್ಲಿ ಬರುತ್ತೆ. ಆ ರೇಷ್ಮೆ ಸೀರೆನೇ ಕಾಪಿ ಮಾಡಿ ಮಾಡಿಸಿರೋದು ಇದು ಸ್ಯಾರಿ.
ಹೌದು. ಇದು 380ನೇನಾ?
Same price madam, 380.
Super sir.
ಒಳ್ಳೊಳ್ಳೆ ಡಿಸೈನ್ ಸಿಗುತ್ತೆ ಮೇಡಮ್ 380 ರೂಪಾಯಿಗೆ. ನೋಡಿ ಮೇಡಮ್, ಕಲರ್ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಮೇಡಮ್. ಬಂಡಲ್ ಬಂಡಲ್ ಬೇಕಾ? ಬಂಡಲ್ ಬಂಡಲ್ ಕೊಡ್ತೀನಿ. ಹೋಲ್ಸೇಲ್ ಪ್ರೈಸ್ ಇರುತ್ತೆ. ಡಿಸೈನ್ಸ್ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ ಮೇಡಮ್. 380ಕ್ಕೆ ಒಳ್ಳೊಳ್ಳೆ ಸ್ಯಾರಿ, ಒಳ್ಳೊಳ್ಳೆ ಡಿಸೈನ್ ಇದೆ ಮೇಡಮ್.
ಹಾ ಹಾ
380ಗೆ ನೋಡಿ ಮೇಡಮ್, ಎಷ್ಟು ವೆರೈಟಿ ಇದೆ. ಎಲ್ಲ 380ನೇ ಮೇಡಮ್. ಏನಾರು ಕೊಡ್ತಾ ಇರೋದೆಲ್ಲ ಶಾಂಪಲ್ ಮೇಡಮ್. 380 ಮೇಡಮ್, ಎಲ್ಲ ಅಷ್ಟೇ 380. ಈ ಸ್ಯಾರಿ ನೋಡಿ ಮೇಡಮ್ ಹೇಗಿದೆ.
ಇದು 380ನೇನಾ?
ಇದು ಕೂಡ 380 ಹಾಕೊಡ್ತೀನಿ ಮೇಡಮ್. 500, 600, ₹480 ಲಾಸ್ಟ್ ಟೈಮ್ ನಾನೇ ವಿಡಿಯೋದಲ್ಲಿ ಹಾಕಿದ್ದೀನಿ ಮೇಡಮ್.
ಈ ಸತಿ 380 ರೂಪಾಯಿಗೆ ಕೊಡ್ತಾ
380 ರೂಪಾಯಿಗೆ ಆಫರ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀನಿ ಮೇಡಮ್.
Super super.
ಒಳ್ಳೆ ಸ್ಯಾರಿ, 450, 480 ಮಾರಿರೋ ಸ್ಯಾರಿ ಮೇಡಮ್, 380ಗೆ ಹಾಕೊಡ್ತಾ ಇದೀನಿ ಮೇಡಮ್.
ಈ ಸತಿ ಹಬ್ಬದ ಪ್ರಯುಕ್ತ ಒಳ್ಳೆ ಕಲೆಕ್ಷನ್.
ರೀಸನಬಲ್ ಪ್ರೈಸ್ ಕೊಡ್ಲೇಬೇಕು. ವರಮಹಾಲಕ್ಷ್ಮಿ ಗೌರಿ ಹಬ್ಬ ಹತ್ರ ಇರೋದ್ರಿಂದ ರೀಸನಬಲ್ ಪ್ರೈಸ್ ಕೊಡ್ಬೇಕು ಅಂತ ಕೊಡ್ತಾ ಇರೋದು ಮೇಡಮ್. ಯಾಕಂದ್ರೆ ಕಸ್ಟಮರ್ ಇನ್ನೊಂದ್ಸಲ ಬರಬೇಕು.
ಓಕೆ ಸರ್.
ಸರ್, ವಿಡಿಯೋದಲ್ಲಿ ತುಂಬಾ ತೋರಿಸಿದೀರಾ ಅಂತಾರೆ ಕೆಲವರು. ದಯವಿಟ್ಟು ಶಾಪಿಗೆ ಬರುವಾಗ, ನಮ್ಮ ವಿಡಿಯೋ ನೋಡುವಾಗ ಫೋಟೋ ಹೊಡ್ಕೊಳ್ಳಿ. ಆ ಫೋಟೋದಲ್ಲಿರೋ ಸ್ಯಾರಿ ತೋರಿಸಿ. ಆ ಪ್ರೈಸಲ್ಲಿ ಏನಿದೆ ನಿಯರೆಸ್ಟ್ ನಾನು ಕೊಡ್ತೀನಿ. ಯಾಕಂದ್ರೆ ಕೆಲವರು 6 ಮಂತ್ ವಿಡಿಯೋ ತಗೊಬಂದು ಇವಾಗ ತೋರಿಸ್ತಾರೆ.
ಸೂಪರ್.
ಯಾಕಂದ್ರೆ ಮಿನಿಮಮ್ ಒನ್ ಮಂತ್ ಇರುತ್ತೆ ಸ್ಯಾರಿ, ಸೇಲ್ ಆಗೋಗಿರುತ್ತೆ. ಕೆಲವ್ರಿಗೆ ಬೇಜಾರಾಗುತ್ತೆ, ಏನ್ ಸರ್, ನಾನು ನಿನ್ನೆ ನೋಡಿದೆ ವಿಡಿಯೋ ಅಂತಾರೆ. ಅದು ಯಾವ ತಿಂಗಳದ ವಿಡಿಯೋ ಅಂತ ಫಸ್ಟ್ ಚೆಕ್ ಮಾಡಿ. ಯಾಕಂದ್ರೆ ವೆರೈಟೀಸ್ ಕೆಲವೊಂದು ಇರುತ್ತೆ, ಕೆಲವೊಂದು ಸಿಗಲ್ಲ. ಯಾಕಂದ್ರೆ ನೀವು ವಿಡಿಯೋದಲ್ಲಿ ಈ ಐಟಮ್ ಸಿಗುತ್ತಾ ಅಂದ್ರೆ ಒಂದು ಫೋಟೋ ಹೊಡೆದಿಕ್ಕಳಿ. ಸ್ಕ್ರೀನ್ ಶಾಟ್ ಹೊಡೆದಿಕ್ಕಂದ್ರೆ ನಿಮ್ಗೂ ಈಸಿ ತೋರ್ಸಕ್ಕೆ ಸೀರೆ. ಸರ್, ತುಂಬಾ ಡಿಸೈನ್ ನೋಡಿದೀನಿ ಅಂತಾರೆ. ಅವ್ರಿಗೂ ಕೂಡ ಕನ್ಫ್ಯೂಷನ್ ಇರಲ್ಲ. ಯಾಕಂದ್ರೆ ನಮ್ದು ಸುಮಾರು ವಿಡಿಯೋ ಮಾಡ್ಸಿರ್ತೀವಲ್ಲ, ಕನ್ಫ್ಯೂಷನ್ ಇರಲ್ಲ.
ಖಂಡಿತ.
ಮೇಡಮ್.
ಸೊ ಫ್ರೆಂಡ್ಸ್, ನೋಡಿ, ಈ ಸೀರೆಗಳು ಯಾರಿಗಾದ್ರು ಬೇಕು ಅಂದ್ರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ಮೇಡಮ್,
₹380, 380 ರೂಪಾಯಿ ಇದ್ರ ಬೆಲೆ ಆಗಿರುತ್ತೆ.
ಬಂಡಲ್ ಬಂಡಲ್ ಬೇಕಾದ್ರೆ ಕೊಡ್ತೀನಿ ಮೇಡಮ್. ಬರೀ ₹380. ನೋಡಿ ಮೇಡಮ್, ಹೆಂಗಿದೆ ಕಲರ್ಸ್. ಒಂದಕ್ಕಿಂತ ಒಂದು ಡಿಫ್ರೆಂಟ್ ಇದೆ. ಬಂಡಲ್ ವೈಸ್ ಕೊಡ್ತೀನಿ ಮೇಡಮ್ ಬೇಕಂದ್ರೆ. ಎಲ್ಲ ಹೊಸ ಸ್ಟಾಕ್ ಬಂದಿದೆ. ಗೌರಿ ಹಬ್ಬಕ್ಕೆ, ವರಮಹಾಲಕ್ಷ್ಮಿಗೆ ಆದಷ್ಟು ಬೇಗ ಬನ್ನಿ. ಸೇಲ್ ಮಾಡೋರ್ಗು ತುಂಬಾನೇ ವರ್ತ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀನಿ. ಸೇಲ್ ಮಾಡೋರ್ಗೆ ಒಳ್ಳೊಳ್ಳೆ ಆಫರ್ ಪ್ರೈಸ್ ಅಲ್ಲಿ ಇದೆ. ಬಂದೆ ಸೇಲ್ ಮಾಡೋರ್ಗೂ ಕೊಡ್ತೀನಿ, ಮನೆ ಸೇಲ್ ಮಾಡೋರ್ಗೆ, ಶಾಪ್ಗೆ ಪ್ರತಿಯೊಬ್ಬರಿಗೂ ಕೊಡ್ತೀನಿ ಮೇಡಮ್. ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತೀನಿ.
Okay sir, super. So friends, ಯಾರಿಗಾರು ಈ ಸೀರೆಗಳು ಬೇಕಾ? ಇಲ್ಲೇ ಬಂದು ಪರ್ಚೇಸ್.
ಇದು ನೋಡಿ ಮೇಡಮ್, ಇದು ಕಲಂಕಾರಿ ಸ್ಯಾರಿ ಅಂತೀವಿ. ಸಾಫ್ಟ್ ಆಗಿದೆ. ಆಫೀಸ್ ವೇರ್ಗೆ, ಮನೇಲೆಲ್ಲ ಸಿಂಪಲ್ ಆಗಿ ದೇವಸ್ಥಾನಕ್ಕೆ ಕೊಟ್ಟು ಬರ್ತೀನಿ ಅಂದ್ರೆ ಆರಾಮಾಗಿ ಉಡ್ಬೋದು. ಬಟ್ಟೆ ಕ್ವಾಲಿಟಿ ತುಂಬಾನೇ ಸಾಫ್ಟ್. ಆಫೀಸ್ ವೇರ್ಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಸ್ಯಾರಿ.
ಇಲ್ಲ, ಸೀರೆ ಸಿಕ್ಕಾಪಟ್ಟೆ ಸಾಫ್ಟ್ ಆಗಿ ಸೂಪರ್ ಆಗಿದೆ.
ಆಮೇಲೆ ಇದೊಂದು ನೋಡಿ, ಬಾರ್ಡರ್ ಅಲ್ಲಿ ಸ್ಟೋನ್ ವರ್ಕ್ ಇದೆ.
ಸೀಕ್ವೆನ್ಸ್.
ಬಾರ್ಡರ್ ಅಲ್ಲಿ ಸ್ಟೋನ್ಸ್ ಇರುತ್ತೆ. ವಾಶ್ ಮಾಡ್ದೇನು ಹೋಗಲ್ಲ.
ಹೋಗೋದಿಲ್ಲ.
ಪ್ರಿಂಟಿಂಗ್ ಕೂಡ ಹೋಗಲ್ಲ ಇದು. ಸ್ಯಾರಿ ಸೂಪರ್ ಆಗಿದೆ. ಬಾರ್ಡರ್ ಎಲ್ಲ ಡಿಫ್ರೆಂಟ್ ಆಗಿದೆ ಮೇಡಮ್.
ಸೊ ಫ್ರೆಂಡ್ಸ್,
ಹೇಳ್ಬೇಕಾದ್ರೆ ಇದೆಲ್ಲ ಕಲಂಕಾರಿ ಸ್ಟೈಲ್ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಅನ್ಬೋದು. ಯಾಕಂದ್ರೆ ಇದು ನೋಡಿ, ಒಂದಕ್ಕಿಂತ ಒಂದು ಡಿಸೈನ್ ಹೇಗಿದೆ ನೋಡಿ.
ಏನ್ ಸರ್ ಪ್ರೈಸ್ ಇದು?
ಮೇಡಮ್, ಇದು 440 ಬೀಳುತ್ತೆ.
₹440, ಓಕೆ.
ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ ಮೇಡಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 440 ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂತ
ಆಫರ್ ₹550, ₹600 ಮಾರಿರೋದು. ಈಗ ಆಫರ್ ಪ್ರೈಸ್ ಕೊಡೋಣ ಅಂತ ಕೊಡ್ತಾ ಇದ್ದೀನಿ.
ಕೊಡ್ತಾ ಇದ್ರ? ಓಕೆ. ಸೊ 440 ರೂಪಾಯಿಗೆ ಇಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆ ನನ್ನ ಕೇಳಿದ್ರೆ ಅಂದ್ರೆ ಒಂದೇ ಒಂದ್ ಸತಿ ಒಂದೇ ಒಂದ್ಸತಿ ನೀವು ಕಾಂಚಿಕೋ ಮಹಾಲಕ್ಷ್ಮಿ ಸಿಲ್ಕ್ಸ್ ರವರ ಸ್ಟೋರ್ ವಿಸಿಟ್ ಮಾಡಿ, ಡೆಫಿನೆಟ್ ಆಗಿ ನೀವು ಖುಷಿ ಆಗ್ತೀರಾ. ಈ ಪ್ರೈಸ್ಗೆ ಇಷ್ಟು ಒಳ್ಳೊಳ್ಳೆ ಸೀರೆಗಳಂತ ಹೇಳಿ ಆಶ್ಚರ್ಯ ಪಡುವಂತ ಅಂಗಡಿನೇ ಇದು.
ಒಳ್ಳೊಳ್ಳೆ ಕಲರ್ ಇದೆ.
ಸೊ ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್.
ಇದು ಬಂದು ವೆಡ್ಡಿಂಗ್ ಬ್ರೊಕೆಟ್ ಅಂತೀವಿ. ವೆಡ್ಡಿಂಗ್ ಬ್ರೊಕೆಟ್ ಅಂದ್ರೆ ಇದೇನಂದ್ರೆ ಮದುವೆಗಳಿಗೆ ವೇರ್ ಮಾಡಕ್ ತುಂಬಾನೇ ಚೆನ್ನಾಗಿರುತ್ತೆ ಮೇಡಮ್. ದೊಡ್ಡಮ್ಮ, ಚಿಕ್ಕಮ್ಮ ಯಾರಿಗನ ಕೊಡ್ಲಿ, ಸ್ಯಾರಿ ಸೂಪರ್ ಆಗಿದೆ. Full grand sari. Blouse ಕೂಡ ಗ್ರ್ಯಾಂಡ್ ಆಗಿದೆ. ಯಾಕಂದ್ರೆ ಈಗ ಗಿಫ್ಟ್ ಕೊಡಬೇಕು ಅಂದ್ರೆ ಮದುವೆಗೆ ಒಬ್ಬರಿಗೆ ಇಬ್ಬರಿಗೆ ಕೊಡಬೇಕು ಅಂದ್ರೆ ಯೋಚನೆ ಮಾಡ್ಬೇಕು. ಒಂದ್ 40 ಜನ 50 ಜನ ಕೊಡ್ಬೇಕು. ಹೌದು, ಪ್ರಾಬ್ಲಮ್ ಇದ್ದೇ ಇರುತ್ತೆ ಪರ್ಸನಲ್. ಯಾವ ತರ ಸೀರೆ ಕೊಡೋಣ ಅಂತಾರೆ, ನಾರ್ಮಲ್ ಸೀರೆ ಕೊಟ್ರೆ ನಾರ್ಮಲ್ ಅಂತಾರೆ ಅಂದ್ಬಿಟ್ಟು. ಮದುವೆಗಳಿಗೆ ಕೊಡಕ್ಕೆ ಅದು ಗ್ರ್ಯಾಂಡ್ ಸ್ಯಾರಿಯಲ್ಲಿ ತುಂಬಾನೇ ವರ್ತ್ ಪ್ರೈಸ್ ಇದೆ. ₹480 ಬಿಡುತ್ತೆ ಮೇಡಮ್.
₹480.
480 ಬೀಳುತ್ತೆ. ಫುಲ್ ಗ್ರ್ಯಾಂಡ್ ಆಗಿದೆ. ಒಳ್ಳೊಳ್ಳೆ ಕಲರ್ ಸಿಗುತ್ತೆ ಮೇಡಮ್ ಇದರಲ್ಲಿ. ಕ್ವಾಂಟಿಟಿ ಎತ್ಕೊಂಡ್ರೆ 450ನೇ ಹಾಕೊಟ್ಬಿಡ್ತೀನಿ ಮೇಡಮ್.
ಸೂಪರ್.
ಕಸ್ಟಮರ್ಸ್, ಮದುವೆ ಕಸ್ಟಮರ್ಸ್ ಬರ್ತಾರೆ, ಸರ್ ಒಂದ್ 30 ಕಡಿಮೆ ಮಾಡಿ ಅಂತಾರೆ, ಕಡಿಮೆ ಹಾಕೊಟ್ಬಿಡ್ತೀವಿ. ಯಾಕಂದ್ರೆ ಕಸ್ಟಮರ್ಸ್ ಇನ್ನೊಂದ್ಸಲ ಬರಬೇಕು. ಯಾಕಂದ್ರೆ ಮದುವೆಗೆ ಒಂದ್ 20, 30, 40, 50 ಸೀರೆ ಎತ್ಕೊಂತಾರೆ ಮೇಡಮ್ ಒಂದೇ ಸಲ ಇದು. ಕಸ್ಟಮರ್ ನಮ್ಗೆ ರಿಪೀಟ್ ಬರಬೇಕು, ಅದೇ ನಮ್ಮ ಆಸೆ.
Correct correct sir.
ಯಾಕಂದ್ರೆ ಒಂದ್ ಜಾಗ ಇರೋದ್ರಿಂದ 10-20 ಬಂದ್ರೆ ಸಾಕು ನನಗೆ, ಜಾಸ್ತಿ ಲಾಭ ಬೇಡ.
<laughs> ಓಕೆ, ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಸೀರೆಗಳೆಲ್ಲ ಬೇಕು ಅಂದರೆ ₹480ಗೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ ಅಫೋರ್ಡಬಲ್ ಪ್ರೈಸಲ್ಲಿ, ಆಲ್ಮೋಸ್ಟ್ ನಮಗೆ ಕಾಂಚಿಕೋ ಮಹಾಲಕ್ಷ್ಮಿ ಸಿಲ್ಕ್ಸಲ್ಲಿ ಅಫೋರ್ಡಬಲ್ ಪ್ರೈಸಲ್ಲೇ ಸೀರೆಗಳೆಲ್ಲ ಸಿಗ್ತಾ ಇದೆ. ಇದು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಅಂತೀವಿ.
ವಾವ್.
ಕಲರ್ ಕಾಂಬಿನೇಷನ್ ಹೇಗಿದೆ ನೋಡಿ ಮೇಡಮ್.
ಒಂಥರ ಡಿಫ್ರೆಂಟ್ ಆಗು ಇದೆ. ನಾನೇ ಈ ಸೀರೆ ಬಗ್ಗೆ ಕೇಳಬೇಕು ಅನ್ಕೊಂಡೆ.
ಎಲ್ಲೇ ಶಾಪ್ ಹೋಗಿ ಬರೀ ನಾರ್ಮಲ್ ಸ್ಯಾರೀಸ್ ತೋರಿಸ್ತಾ ಇರ್ತಾರೆ ಹೊತ್ತು ಶೋರೂಮ್ ಗಳಿಗೆ ಅಷ್ಟೇ. ಕಲರ್ ಕಾಂಬಿನೇಷನ್ ಇದು ಆರ್ಗನ್ಸದಲ್ಲಿ ಡಿಫ್ರೆಂಟ್, ಟಿಶ್ಯೂ ಅಲ್ಲೇ ಇದು different madam. Colour combination super ಆಗಿದೆ ಮೇಡಮ್. ಸ್ಯಾರಿ ನೋಡಿ ಹೇಗಿದೆ ಅಂತ.
ಇಲ್ಲ, ಈ ಸೀರೆ ಸ್ವಲ್ಪ Different ಆಗೇ ಇದೆ.
Blouse madam.
ಆರ್ಗನ್ಸಾ ಸ್ಯಾರಿ ಫ್ರೆಂಡ್ಸ್, ನೋಡ್ತಾ ಇದ್ರ?
ಆರ್ಗನ್ಸಾದಲ್ಲಿ ಬ್ಲೌಸ್ ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ.
Black colour combination, black with Silver.
madam.
ಇದು ನನಗೆ ರೇರ್ ಅಂತಲೇ ಹೇಳ್ಬೋದು.
ಅಷ್ಟೇ. ಇದು ನೋಡಿ ಬ್ಲೌಸ್ ಹೇಗಿದೆ.
Blouse, okay.
ಇದು ಜೂಟ್ ಕಮ್ ನಿಮ್ಗೆ ಆರ್ಗನ್ಸದಲ್ಲಿ ಜೂಟು ಮತ್ತೆ ಲಿನಿನ್ ಎರಡು ಮಿಕ್ಸ್ ಮಾಡಿ ಬ್ಲೌಸ್ ನೇಯ್ದಿರೋದು ಇದು.
ಚೆನ್ನಾಗಿದೆ.
ಸ್ಯಾರಿ ಸೂಪರ್ ಆಗಿದೆ. ಆಲ್ ಓವರ್ ಗ್ರ್ಯಾಂಡ್ ಆಗಿ ಬರುತ್ತೆ ಸ್ಯಾರಿ. Super colour combination madam.
ಏನ್ ಸರ್ ಪ್ರೈಸ್ ಇದು?
ಮೇಡಮ್, ಪ್ರೈಸ್ ಕೇಳಿದ್ರೆ ಫುಲ್ ಖುಷಿ ಆಗೋಯ್ತೀರಾ ಮೇಡಮ್. ಅದೇ ಸರ್ಪ್ರೈಸ್ ಪ್ರೈಸ್. ಕಲರ್ ವೆರೈಟಿ ಹಾಕ್ತೀನಿ ನೋಡಿ.
ಎಷ್ಟು ಸರ್?
ಸ್ಯಾರಿ ಮಾತ್ರ ವೇರ್ ಮಾಡೋ ಸೂಪರ್ ಆಗಿದೆ ಮೇಡಮ್. ₹1000, ₹800 ಅಂತ ಅಲ್ವೇ ಇಲ್ಲ ಮೇಡಮ್. ತುಂಬಾನೇ ಲೋ ಪ್ರೈಸ್ ಅಲ್ಲಿ ಕೊಡ್ತೀನಿ ಮೇಡಮ್ ಸ್ಯಾರಿ ಇದು.
ಎಷ್ಟು ಸರ್?
510 ಮೇಡಮ್.
₹510ನಾ? ವಾವ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರು, ಆರ್ಗನ್ಸಾ ಸಾರಿ ಬರೀ 510 ರುಪೀಸ್ಗೆ ಸಿಗ್ತಾ ಇದೆ. ಎಸ್.
ಪ್ರಿಂಟ್ಗಳು ನೋಡಿ ಮೇಡಮ್.
ನಮ್ಮ ಕಂಚಿಕೋ ಮಹಾಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ಬರೀ ₹510, 510 ರುಪೀಸ್ಗೆ ಈ ಸೀರೆ ಎಲ್ಲ ನಿಮಗೆ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಆಫರ್ ಪ್ರೈಸ್ ಅಂತ ಕೊಡ್ತಾ ಇದೀವಿ.
ಓಕೆ, ಹಬ್ಬದ ಪ್ರಯುಕ್ತ.
ಅಂದ್ರೆ ಈ ಪ್ರೈಸ್ ಸಿಗಲ್ಲ.
ಸಿಗೋದಿಲ್ಲ. ಎಸ್, ಬೇಗ ಬೇಗ ಬನ್ನಿ, ಬೇಗ ಬೇಗ ಬಂದು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
ಹೇಳಂಗೆ ಇಲ್ಲ ನಿಮ್ಗೆ.
Soft silk.
ಪಲ್ಲು, ಸ್ಯಾರಿ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ.
ಎಸ್, ಇದು ಒಳ್ಳೆ ಕ್ವಾಲಿಟಿ.
ಬಟ್ ಈಗಲೂ ಕೇಳ್ತಾರೆ ತುಂಬಾ ಕಸ್ಟಮರ್ ಮೇಡಮ್.
ಎಸ್, ಅದು ಒಂದು ಇದ್ದೇ ಇರುತ್ತೆ ಸರ್. ಈ ಮದ್ವೆ ಕಸ್ಟಮರ್ಸ್ ಎಲ್ಲ ಬಂದ್ರು ಅಂದ್ರೆ ಗಿಫ್ಟಿಂಗ್ ಕೊಡ್ಲಿಕ್ಕೆ ಎಲ್ಲಾ ಸೀರೆಗಳು ನೋಡ್ಬಿಟ್ಟು ಲಾಸ್ಟ್ ಅಲ್ಲಿ ಸಾಫ್ಟಿನೇ ತಗೊಳ್ಳೋರು ಇರ್ತಾರೆ.
ಏನ್ ಫ್ಯಾನ್ಸಿ ಬಾರ್ಡರ್ ಸೀರೆ ನೋಡಿ ಬೇಜಾರಾಗೋಗಿದೆ ಸರ್, ಒಳ್ಳೆ ಮದುವೆ ಸೀರೆ ಉಟ್ಟಂಗಿರುತ್ತೆ ಸರ್ ಅಂತಾರೆ ಕಸ್ಟಮರ್.
<laughs> ಓಕೆ,
ಆಮೇಲೆ ಪ್ರೈಸ್ ಕೂಡ ತುಂಬಾನೇ ವರ್ತ್ ಇದೆ ಮೇಡಮ್. ಯಾಕಂದ್ರೆ ಈಗ 1,000, 1.5, 2,000 ಕೊಡ್ಸೋದಕ್ಕಿಂತ ನೆರಿಗೆಗಳು ಕೂರಲ್ಲ ಕೆಲವು ಸೀರೆಗಳು.
ಎಷ್ಟು ಸರ್ ಇದು? ಹೌದು.
ಇದೆಲ್ಲ ನೆರಿಗೆ ನೀಟಿಗೆ ಕೂರುತ್ತಲ್ಲ, ಅದರಿಂದ ಪ್ರತಿಯೊಂದು ಕಸ್ಟಮರು ಸಾಫ್ಟಿ ಬೇಕು ಅಂತಾರೆ.
ಎಷ್ಟು ಸರ್ ಇದು ಪ್ರೈಸು?
ಮೇಡಮ್ ₹590 ಮೇಡಮ್.
₹590.
ಹೌದು ಮೇಡಮ್, ₹590 ಆಫರ್ ಪ್ರೈಸಲ್ಲಿ ಕೊಡ್ತಾ ಇದೀನಿ ಮೇಡಮ್.
ವಾವ್, Super super.
ಆಮೇಲೆ ಒಳ್ಳೊಳ್ಳೆ ಕಲರ್ ಇದೆ
ಹ್ಮ್ ಹ್ಮ್ ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಸಾಫ್ಟಿ ಸಿಲ್ಕ್ ಬರೀ 590 ರುಪೀಸ್ಗೆ ಕೊಡ್ತಾ ಇದಾರೆ. ಇದು ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಒಳ್ಳೊಳ್ಳೆ ಕಲರ್ ಇದೆ ಮೇಡಮ್.
ಪ್ರತಿ ಸೀರೆನೂ ಸಹ ಇದು ತುಂಬಾನೇ ಚೆನ್ನಾಗಿರುತ್ತೆ. ಜಾಸ್ತಿ ವೆರೈಟೀಸು ಸಹ ಇರುತ್ತೆ. ನೀವು ಅಂಗಡಿಗೆ ಬಂದ್ರೆ ನಿಮಗೆ ಗೊತ್ತಾಗುತ್ತೆ.
ಇದು ನೋಡಿ ಮೇಡಮ್, ಇದೆಲ್ಲ 15,000 20,000 ರೂಪಾಯಿ ಬರುತ್ತಲ್ಲ ಮೇಡಮ್.
ಹೌದು, ಟಿಶ್ಯೂ ಸಿಲ್ಕ್.
ವೆಡ್ಡಿಂಗ್ ಸ್ಯಾರಿ, ವೆಡ್ಡಿಂಗ್ ಸ್ಯಾರಿ ₹15,000 ಸೀರೆ ಏನೂ ಇಲ್ಲ ಇದ್ರ ಮುಂದೆ ಅನ್ಬೇಕು ನಾವು.
ಹೌದು.
ಸ್ಯಾರಿ ನೋಡಿ, ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ, ಆ ಬಾರ್ಡರ್ ಸ್ಟೈಲ್ ನೋಡಿ ಎಷ್ಟು ಸೂಪರ್ ಆಗಿದೆ ಮೇಡಮ್.
<laughs>
ಈ ಸೀರೆ ಮುಂದೆ ಏನೂ ಇಲ್ಲ ಮೇಡಮ್, ₹15,000 ಸೀರೆನು.
ಎಸ್,
ಕೊಡೋರು ಮಾತ್ರ ಫುಲ್ ಖುಷಿಯಾಗಿ ಉಡ್ಬೇಕು ಮದುವೆ ಮನೆಯಲ್ಲಿ.
<laughs>
ಉಡ್ಕೊಂಡು ಚೌಟ್ರಿಯಲ್ಲೆಲ್ಲ ಇದೇ ಸೀರೆ ಉಟ್ಕೊಂಡು ಓಡಾಡ್ಬೇಕು ಹಂಗೆ. ಸೀರೆ ಹೆಂಗಿದೆ ನೋಡಿ ಮೇಡಮ್, ಸೀರೆ ಹೇಗಿದೆ ಮೇಡಮ್?
ಎಷ್ಟು ಸರ್ ಇದು ಪ್ರೈಸು?
ಫಸ್ಟು ಮೇಡಮ್ ₹680 ಮೇಡಮ್.
ಚೆನ್ನಾಗಿದೆ, ಸೂಪರ್ ಆಗಿದೆ. ಎಸ್,
ಹೌದು Madam, 680.
₹680. wow.
Border style ಎಲ್ಲ ಹೇಗಿದೆ ನೋಡಿ ಮೇಡಮ್.
ಎಸ್,
ಫುಲ್ ರಿಚ್ ಆಗಿ ಕಾಣುತ್ತೆ ಮದುವೆಗೆಲ್ಲ ಉಡ್ಲಿ ಸ್ಯಾರಿ ಫುಲ್ ರಿಚ್ ಆಗಿ ಕಾಣುತ್ತೆ ಮೇಡಮ್.
<laughs>
ಕೊಡೋರಿಗೆ ಅಂದ್ಬಿಟ್ಟೆ ನಾನು ಬೆಸ್ಟ್ ಪ್ರೈಸ್ ಕೊಡಬೇಕು ಅಂತಾನೆ ಶಾಪ್ ಮಾಡಿರೋದು.
₹680.
ಹೌದು ಮೇಡಮ್,
ಸೊ ಫ್ರೆಂಡ್ಸ್, ಈ ಸೀರೆ ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದರಲ್ಲೂ ಕಲರ್ಸ್ ಕಾಂಬಿನೇಷನ್ಸ್ ಇದೆಯಾ ಸರ್?
ತುಂಬ ಬರುತ್ತೆ ಮೇಡಮ್. ಇನ್ನು ಆಮೇಲೆ ವೆರೈಟೀಸು ಇದೆ, ಒಳ್ಳೊಳ್ಳೆ ಕಲರ್ ಇದೆ ನೋಡಿ.
ಹಾಂ ಹಾಂ, ಓಕೆ ಓಕೆ ಓಕೆ.
ಕಲರ್ಸ್ ಹೇಗಿದೆ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ.
ಹಾಂ,
ಇದು ಬಂದು ನೇರಳೆ ಕಲರ್ ಅಂತೀವಿ, ಸ್ಯಾರಿ ಚೆನ್ನಾಗಿದೆ ನೇರಳೆ ಕಲರ್ ನೋಡಿ.
ಓಕೆ. ಹ್ಞೂ
ಬ್ಲೂ ಕಲರ್ ಇಲ್ಲ ಬಂಡಲ್ ಬಂದಿರೋದೇ ಇವಾಗ ಮೇಡಮ್.
ಹ್ಞೂ
ಒಳ್ಳೊಳ್ಳೆ ಕಲರ್ ಬಂದಿದೆ, ಒಳ್ಳೊಳ್ಳೆ ಡಿಸೈನ್ ಇದೆ, ಬೆಸ್ಟ್ ಪ್ರೈಸಲ್ಲಿ ಇದೆ ಮೇಡಮ್.
ಹ್ಞೂ
ನೋಡಿ ಮೇಡಮ್, ಎಲ್ಲ ಹೋಲ್ಸೇಲ್ ರೇಟ್ಗೆ ಹಾಕೊಡೋದ.
ಹ್ಞೂ ಹ್ಞೂ
ಕಲರು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಇದೆ madam.
Okay. So friends, ನೋಡ್ತಾ ಅಂದ್ರೆ ₹680ಗೆ ಎಷ್ಟು ಸೂಪರ್ ಆಗಿರುವಂಥ ಸೀರೆ ಅಂತ.
680 best price.
ಇದು ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನಿಜವಾಗ್ಲೂ ಹೇಳ್ತೀನಿ, ಸಚ್ ಎ ವರ್ತಿ ಸ್ಯಾರೀಸ್ ಇದೆ.
ಇದು ನೋಡಿ ಸಾಫ್ಟ್ ಸಿಲ್ಕ್ ಅಂತೀವಿ madam, Kanchi soft silk.
Okay, S, ತುಂಬಾನೇ ಫೇಮಸ್ ಈ ಸೀರೆ.
ಹಾಂ ಮೇಡಮ್, 1.5 2,000 ಮಾರ್ತಾರೆ.
ಹಾಂ ಹಾಂ,
ಓನ್ಲಿ 650 ಮೇಡಮ್, 650.
₹650. ವಾವ್.
ಡಿಸೈನ್ಸು ಕಲರ್ಸು ತುಂಬಾ ಇದೆ ಮೇಡಮ್.
ಓಕೆ, ನೋಡ್ತಾ ಇದ್ರಲ್ಲ, ಬರೀ ₹650ಗೆ ಸೂಪರ್ ಆಗಿರುವಂತಹ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ಗಳು. ಗಿಫ್ಟಿಂಗ್ ಪರ್ಪಸ್ಗೆ, ವೆಡ್ಡಿಂಗ್ ಏನಾದರೂ ಇಟ್ಕೊಂಡಿದ್ರ ಅಂದ್ರೆ, ನೀವು ಯಾರಿಗಾದ್ರೂ ಗಿಫ್ಟ್ ಕೊಡ್ಬೇಕಾ ಅಥವಾ ಏನು ಹೇಳೋದು, ಮಡ್ಲಿ ತುಂಬಿಸೋಕ್ಕೆ ಮತ್ತೆ ಬಾಗಿನ ಕೊಡ್ಲಿಕ್ಕೆಲ್ಲ ಕೂಡ ಈ ಸೀರೆಗಳೆಲ್ಲ ಸೂಪರ್ ವರ್ತಿ ಆಗಿರುತ್ತೆ.
ಸ್ಯಾರಿ ನೋಡಿ ಹೇಗಿದೆ.
ತುಂಬಾ ಅಫೋರ್ಡಬಲ್ ಪ್ರೈಸು. ಸ್ಯಾರಿ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಸಾಫ್ಟ್ ಆಗಿದೆ. ಎಲ್ಲ ಏಜ್ ಕ್ಯಾಟಗರೀಸ್ಗೂ ಹೋಗುವಂಥ ಸೀರೆಗಳಾಗಿರ್ತವೆ. ಪ್ರೈಸ್ ಕೂಡ ಅಷ್ಟೇ, ನನ್ನ ಕೇಳಿದ್ರೆ ಅಂದ್ರೆ ಅಫ್ಕೋರ್ಸ್ ತುಂಬಾ ರೀಸನಬಲ್ ಕೂಡ ಇದೆ. 650 ರೇಂಜ್ಗೆ ನನ್ನ ಕೇಳಿದ್ರೆ ಅಂದ್ರೆ ಕಣ್ಣು ಮುಚ್ಕೊಂಡು ನಾನು ಪರ್ಚೇಸ್ ಮಾಡ್ಕೊತೀನಿ. ಸೊ ನನ್ನ ಸಬ್ಸ್ಕ್ರೈಬರ್ಸ್ ಯಾರಾದರೂ ಇದ್ದೀರಾ ಅಂದ್ರೆ ಡೆಫಿನೆಟ್ ಆಗಿ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ. ಎಸ್, ಅಂದ್ರೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇಷ್ಟೊಂದು ಕಲೆಕ್ಷನ್ಸ್ ಇದೆ. ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ, ಇನ್ನೂ ಕೂಡ ವೆರೈಟೀಸ್ ಇದೆ.
ತುಂಬಾ ಇದೆ.
ಎಸ್, ಯಾರಾದ್ರೂ ರೀಸೆಲರ್ಸ್ ಆಗಿದ್ರೆ ಅಂದ್ರೂ ಕೂಡ ಇಲ್ಲಿ ಬಂದು ಪರ್ಚೇಸ್ ಮಾಡಿ.
ಇದೆ ನೋಡಿ ಮೇಡಮ್.
ಸೂಪರ್ ಆಗಿದೆಯಾ?
ಹೊಸ ಪ್ಯಾಟರ್ನ್ ಆರ್ಡರ್ ಕೊಟ್ಟು ಮಾಡಿಸಿದೀವಿ. ಸ್ಟಾಕ್ ಕೂಡ ಲಿಮಿಟೆಡ್ ಇದೆ. ಸ್ಯಾರಿ ಕೂಡ ಸೂಪರ್ ಆಗಿದೆ ಮೇಡಮ್.
ಓಕೆ, ಈ ಸೀರೆ ನಿಜವಾಗ್ಲೂ ಚೆನ್ನಾಗಿದೆ ಸರ್, ತುಂಬಾ ಸಾಫ್ಟ್ ಆಗಿದೆ. ಎಸ್, ನೋಡಿ ಫ್ರೆಂಡ್ಸ್, ಒಂಥರ ಬೆಣ್ಣೆ ತರ ಇದೆ ಈ ಸೀರೆ.
ಏನು ಇಲ್ಲ ಮೇಡಮ್.
ಈ ಸ್ಯಾರಿ ತುಂಬಾ ಆಲ್ ಓವರ್ ಸ್ಯಾರಿ ನಮ್ಗೆ ಈ ತರ ಕಾಪರ್ ಜರಿಯಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದ್ರೆ, ಸಿಕ್ಕಾಪಟ್ಟೆ ಸಾಫ್ಟ್ ಆಗಿದೆ ಸೀರೆ. ಒಂಥರ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಯುನೀಕ್ ಆಗಿದೆ. ಸೊ ಈ ಸ್ಯಾರಿ ಪ್ರೈಸ್ ಎಷ್ಟು ಸರ್?
ಸ್ಯಾರಿ ಪ್ರೈಸ್ ಬಂದು ನಿಮ್ಗೆ ₹750 ಮೇಡಮ್.
750. ವಾವ್. ಸೊ ಇದ್ರಲ್ಲಿ ಕೂಡ ನಮ್ಮ ಕಲರ್ಸ್ ಕಾಂಬಿನೇಷನ್ಸ್ ಇದೆ ಅಲ್ಲ ಸರ್?
ಒಳ್ಳೊಳ್ಳೆ ಕಲರ್ ಇದೆ ಮೇಡಮ್. ನೋಡಿ ಮೇಡಮ್, ಕಲರ್ ಹೇಗಿದೆ ಅಂತ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಕಲರ್. ಡಿಸೈನ್ ನೋಡಿ ಹೇಗಿದೆ.
ಟೆಂಪಲ್ ಬಾರ್ಡರ್ ಎಲ್ಲ ಬಂದಿದೆ, ತುಂಬಾನೇ ಯುನೀಕ್ ಆಗಿದೆ. ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. The best collection, 750 ರುಪೀಸ್ಗೆ such A ವರ್ತಿ ಸ್ಯಾರೀಸ್ ಅಂತಲೇ ಹೇಳ್ಬೋದು. ಕ್ವಾಲಿಟಿ ಆಗಲಿ ಏನ್ತ್ರಲ್ಲೂ ಲೈಕ್ ಕಾಂಪ್ರಮೈಸೇ ಆಗೋ ಅವಶ್ಯಕತೆ ಇಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿದೆ ಇವ್ರ ಹತ್ರ ಸೀರೆಗಳು. ನನಗೆ ಪರ್ಸನಲ್ ಆಗಿ ತುಂಬ ತುಂಬ ತುಂಬಾನೇ ಇಷ್ಟ ಆದವು, ನಿಮಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ.
ನೋಡಿ ಮೇಡಮ್.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅದರಲ್ಲೇ ನಮಗೆ ಬುಟ್ಟ ಸ್ಯಾರಿ ಕೂಡ ಇದೆ.
ಬುಟ್ಟ ಸ್ಟೈಲ್, ಅದರಲ್ಲೂ ಕಲರ್ಸ್.
ಓಕೆ, ಗೋಲ್ಡ್ ಮತ್ತೆ ಸಿಲ್ವರ್ ಬುಟ್ಟಗಳು ಕೂಡ ಇದೆ.
ಪಲ್ಲು ಇನ್ನೂ ಸೂಪರ್ ಆಗಿದೆ ಅದು.
ಹ್ಮ್ ಹ್ಮ್
ಪಲ್ಲು ನೋಡಿದ್ರೆ ಇನ್ನೂ ಖುಷಿ ಆಗೋಯ್ತೀರ.
ಸೊ ಇದು ನಮಗೆ 750 ರೇಂಜ್ ಅಲ್ಲೇ ಬರುತ್ತೆ.
Price madam.
Okay, ವಾ, ಗ್ರ್ಯಾಂಡ್ ಪಲ್ಲು ಇದೆ. ಸೊ ನೋಡ್ತಾ ಇದ್ರಲ್ಲ, ಇದು ನೋಡ್ರಿ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ ಈ ಸೀರೆ. ಇದು ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಬರುತ್ತೆ, ಸ್ಯಾರಿ ಸೂಪರ್ ಆಗಿದೆ.
Okay sir, perfect. In fact super ಆಗಿದೆ.
ಹಾ ಮೇಡಮ್.
ಸೊ ಫ್ರೆಂಡ್ಸ್, ಇದು ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್, ಇದು ನೋಡಿ, ಸಿಲ್ಕ್ ಸ್ಯಾರಿ ಬರುತ್ತೆ. ಕಾಂಬಿನೇಷನ್ ನೋಡಿ ಹೇಗಿದೆ ಅಂತ. ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ ಮೇಡಮ್. ಸಿಲ್ಕ್ ಸ್ಯಾರಿಯಲ್ಲೇ ಡಿಫ್ರೆಂಟ್. ಇದೆಲ್ಲ ಏನಂದ್ರೆ ಈ ಗುರುಪ್ರವೇಶ ಕಷ್ಟ, ಗುರುಪ್ರವೇಶ ಮಾಡೋರ್ಗೆ ಮತ್ತೆ ಮದುವೆ ಮಾಡೋರ್ಗೆ ತುಂಬಾನೇ ವರ್ತ್ ಪ್ರೈಸ್ ಮೇಡಮ್ ಇದು. ಇದೆಲ್ಲ ಚಾಲೆಂಜಿಂಗ್ ರೇಟ್ ಕೊಡ್ತೀವಿ ಮೇಡಮ್. ಸ್ಯಾರಿ ಸೂಪರ್ ಇದೆ. ಬಟ್ಟೆ ಕ್ವಾಲಿಟಿ ನೋಡಿ ಮೇಡಮ್ ಹೇಗಿದೆ ಅಂತ. ಬಟ್ಟೆ ಕ್ವಾಲಿಟಿನೂ ಚೆನ್ನಾಗಿದೆ. ಸೆಮಿ ಕಂಚಿ ಅಂತೀವಿ ಇದೆಲ್ಲ.
Semi Kanchi.
Semi Kanchi, colour combination super ಆಗಿದೆ ಮೇಡಮ್. ಒಳ್ಳೊಳ್ಳೆ ಡಿಸೈನ್ ಸಿಗುತ್ತೆ. ರೇಟ್ ಕೇಳಿದ್ರೆ ಖುಷಿ ಆಗೋಯ್ತೀರಾ ಮೇಡಮ್.
ಎಷ್ಟು ಸರ್ ಇದು?
Madam, 825 madam.
825, wow.
825, 850, within ₹900 ಒಳಗಡೆ ಸಿಗುತ್ತಿದೆಲ್ಲ.
ಹಾ ಹಾ
ಒಂದು ₹50 ವೇರಿಯೇಷನ್.
ವೇರಿಯೇಷನ್ಸ್ ಬರುತ್ತೆ. 800 ಇಂದ, ಸಾರಿ, 850 ಇಂದ ₹900 ತನಕ ಬರುತ್ತೆ.
820ರಿಂದ ₹900 ಒಳಗೆ.
ಓ, 820 ಇಂದ 900 ತನಕ ಬರುತ್ತೆ. Super super.
Colour ಒಂದಕ್ಕಿಂತ ಒಂದು ಸೂಪರ್ ಆಗಿದೆ.
ನೋಡಿ ಮೇಡಮ್, ಕಲರ್ ಕಾಂಬಿನೇಷನ್ ಎಲ್ಲ ಸೂಪರ್ ಆಗಿದೆ. ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ ಮೇಡಮ್.
ಸೊ ಫ್ರೆಂಡ್ಸ್ ನೋಡಿ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನನ್ನ ಕೇಳಿದ್ರೆ the best collections ಇದಾಗಿರುತ್ತೆ.
ವೆಡ್ಡಿಂಗ್ ಬ್ರೊಕೆಟ್ ಅಂತೀವಿ, ಸೆಮಿ ಕಂಚಿ.
ವಾವ್.
ಸ್ಯಾರಿ ಡಿಸೈನ್ ನೋಡಿ ಹೇಗೆ.
ಇವಾಗ ಎಷ್ಟೋ ಜನ ಹಬ್ಬಕ್ಕೆ ಈ ತರ ಬಾರ್ಡರ್ ಸೀರೆ ಉಡ್ಬೇಕು ಅಂತ ಆಸೆ ಪಡ್ತಾರೆ.
ವರಮಹಾಲಕ್ಷ್ಮಿ ಉಡ್ಸೋದಕ್ಕೆ ತುಂಬಾನೇ ಚೆನ್ನಾಗಿದೆ. ಪ್ರೈಸ್ ಕೂಡ ತುಂಬಾನೇ ವರ್ತ್ ಇದೆ. ಇದು ಆಫರ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀರಿ ಮೇಡಮ್. ಇಲ್ಲಿರೋ ರ್ಯಾಕ್ ಎಲ್ಲ ಆಫರ್ ಪ್ರೈಸ್, ಕಸ್ಟಮರ್ ಎತ್ಕೋಬಹುದು. ವಿತಿನ್ 1500 ಒಳಗಡೆ ಹಾಕೊಡ್ತೀನಿ. 1300 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
1300 ಇಂದ 1500 ರುಪೀಸ್ ರೇಂಜು. ಯಾವ ಸೀರೆಗಳಾದ್ರೂ ತಗೊಂಬೋದು.
ಯಾವ್ದನ್ನೇ ಎತ್ಕೊಳ್ಳಿ ಮೇಡಮ್. ಸ್ಯಾರಿ ನೋಡಿ ಮೇಡಮ್, ಒಳ್ಳೆ ಕಂಚಿ ಸ್ಯಾರಿ ಇದೆಲ್ಲ. ಇದೆಲ್ಲ ನಾನು ಮಾರಿರೋದೇ 2000, 3000 ಮಾರಿರೋದು. ಎಲ್ಲ ಆಫರ್ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದೀನಿ.
ಆಫರ್ಗೆ.
1200ರಿಂದ ಹಿಡ್ದು ಒಂದೂವರೆ. ಯಾವ್ದನ್ನೇ ಎತ್ಕೊಳ್ಳಿ, ಸ್ಯಾರಿ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ ಮೇಡಮ್. ಕಲರ್ಗಳು ಅಷ್ಟೇ ಡಿಫ್ರೆಂಟ್ ಆಗಿದೆ. ಡಿಸೈನ್, ಕಲರ್ ಒಂದಕ್ಕಿಂತ ಒಂದು ಸೂಪರ್ ಸ್ಯಾರಿ ಮೇಡಮ್.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಲ್ಲ ಒಂದೂವರೆ ಒಳಗಡೆ.
ಬರೀ ಬಿಲೋ 1500 ರೇಂಜಲ್ಲಿ ನಿಮಗೆ ಸಿಗುತ್ತೆ. ಅಂದ್ರೆ 1300 ಇಂದ 1500 ರುಪೀಸ್ ರೇಂಜಲ್ಲಿ ಈ ಸೀರೆಗಳೆಲ್ಲ ನಿಮ್ದಾಗಿಸ್ಕೊಳ್ಬೋದು. ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಬೇಕಾ, ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಕಲರ್ ಕಾಂಬಿನೇಷನ್ ಹೇಗಿದೆ ನೋಡಿ ಮೇಡಮ್ ಇದು.
ಇದೆಲ್ಲ ಡಬಲ್ ಸ್ಯಾರೀಸ್ ಅಲ್ಲ?
ರೇರ್ ಕಲರ್ ಕಾಂಬಿನೇಷನ್. ಎಲ್ಲೂ ಸಿಗಲ್ಲ ಈ ಕಲರ್ ಕಾಂಬಿನೇಷನ್ ಮಾತ್ರ. ಸೂಪರ್ ಆಗಿದೆ ಮೇಡಮ್.
Perfect sir. So ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಪಿಂಕ್ ಜರಿಯಲ್ಲಿ ಮಾಡಿದ್ರೆ ಸಾಫ್ಟ್ ಆಗಿದೆ ಸೀರೆ.
ಹಾ ಮೇಡಮ್. ಎಲ್ಲ ಆಂಟಿಕ್ ಜರಿ, ಗೋಲ್ಡ್ ಜರಿ ಅದರಲ್ಲೇ ಬರುತ್ತೆ. ಆಂಟಿಕ್ ಜರಿಯಲ್ಲಿ ಟಿಶ್ಯೂ ಅಂತ ಸ್ಮಾಲ್ ಬಾರ್ಡರ್ ಬರುತ್ತೆ. ಇದು ಆರ್ಗನ್ಸಾ ಟಿಶ್ಯೂ ಅಂತೀವಿ.
Organza tissue.
Organza tissue ಕೊಡೋರಿಗೆ best price ಅಂತಾನೆ ಹೇಳ್ಬೋದು. ಸ್ಯಾರಿನೂ ತುಂಬಾ ಚೆನ್ನಾಗಿದೆ. ಕಲರ್ ಹೇಗಿದೆ ಮೇಡಮ್?
ಕಲರ್ ಚೆನ್ನಾಗಿದೆ ಸರ್. ಇದ್ರ ಗೋಲ್ಡ್ ಕಲರ್ ಇದ್ರೆ ನನಗೆ ಕೊಟ್ಬಿಡಿ, ನಾನೇ ತಗೊಂತೀನಿ.
Gold colour?
Yes. <laughs> Wow.
Original gold sari super ಆಗಿದೆ.
ನೋಡ್ತಾ ಇದ್ರಲ್ಲ, ಗೋಲ್ಡ್ಗೆ with silver combination, one of the super best ಸೀರೆ ಇದು.
ನೋಡಿ ಇದು ಹೇಗಿದೆ ಕಲರ್ ನೋಡಿ ಮೇಡಮ್. 1300 ರೂಪಾಯಿ ಮೇಡಮ್ ಪ್ರೈಸು.
1300 ರೂಪಾಯಿ. ಸೂಪರ್.
ಅಷ್ಟೇ ಮೇಡಮ್, 1300 ರೂಪಾಯಿ. ಈ ರಿಸೆಪ್ಷನ್ ಸ್ಯಾರಿ ಏನೂ ಇಲ್ಲ ಇದ್ರ ಮುಂದೆ ಮೇಡಮ್. 15,000 ರೂಪಾಯಿ ಸೀರೆ ಎಲ್ಲ.
<laughs>
ಯಾವ ರೇಷ್ಮೆ ಸೀರೆ ಏನ್ ಬರುತ್ತೋ ಅದೇ ಕಾಪಿ ಬರುತ್ತೆ ಮೇಡಮ್.
ಓಕೆ.
ಒಳ್ಳೊಳ್ಳೆ ಕಲರ್ ಸಿಗುತ್ತೆ. ಪ್ಯೂರ್ ಅಲ್ಲಿ ಏನ್ ಬರುತ್ತೋ ಅದೇ ಕಾಪಿ ಮಾಡ್ಸಿದೀನಿ.
ಹಾಂ ಹಾಂ
ಯಾವುದೇ ಎತ್ಕೊಳ್ಳಿ, 1300 ರೂಪಾಯಿ ಮೇಡಮ್.
ಸೂಪರ್.
ನೋಡಿ ಮೇಡಮ್, 15-20 ಕಲರ್ ಇದೆ.
1300 ರುಪೀಸ್. ಓಕೆ.
ಒಳ್ಳೊಳ್ಳೆ ಕಲರ್ ಇದೆ. ಶಾಂಪಲ್ ತೋರಿಸಿದ್ದು. ಈ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ.
ನೋಡಿ, ಲ್ಯಾವೆಂಡರ್ ಕಲರ್ ಅಲ್ಲಿ.
ತೆಗಿಯೋಣ ಅಂತ ಇದ್ದೆ, ಮರ್ತೋದೆ. ಕಲರ್ ಮಾತ್ರ ಸೂಪರ್ ಆಗಿದೆ ಮೇಡಮ್, ಒಳ್ಳೆ ಕಲರ್. ಇದು ನೋಡಿ, ಕಾಫಿ ಕಲರ್ ಎಷ್ಟು ಚೆನ್ನಾಗಿದೆ. ವೈನ್ ಕಲರ್, ಕಾಫಿ ಕಲರ್ ಇದೆ.
ವೈನ್ ಇದೆ, ಬ್ರೌನ್ ಇದೆ. ಎಸ್.
10ರಿಂದ 15 ಕಲರ್ ಇದೆ ಮೇಡಮ್.
Okay okay
ಸೇಲಿಂಗ್ಗೆ ಆಗ್ಬೋದು, ವರಮಹಾಲಕ್ಷ್ಮಿಗೆ, ಗೌರಿ ಹಬ್ಬ ಕೊಡೋರ್ಗೆ ಆಗ್ಬೋದು, ತುಂಬಾನೇ ವರ್ತ್ ಪ್ರೈಸ್, ಒಳ್ಳೆ ಡಿಸೈನ್ ಮೇಡಮ್ ಇದೆಲ್ಲ.
ಓಕೆ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಂದ್ರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. 1300 ರುಪೀಸ್ಗೆ ಇದು ಕೂಡ ಸೂಪರ್ ಆಗಿ ಸೂಪರ್ ಆಗಿದೆಯೇ ಇದು ಕೂಡ.
ಹೇಗಿದೆ ಮೇಡಮ್?
ಎಸ್, ತುಂಬಾ ಸಾಫ್ಟ್ ಆಗಿ ಯುನೀಕ್ ಆಗಿದೆ.
ಮೇಡಮ್, ಇದು ಬಂದು ಪ್ಯೂರ್ ಕಂಚಿಯಲ್ಲಿ 50 ರೇಷ್ಮೆ 50 ಮಿಕ್ಸ್ ಬರುತ್ತೆ.
ಓಕೆ ಓಕೆ
ಕಲರ್ ಕಾಂಬಿನೇಷನ್ super ಆಗಿದೆ. 50 ರೇಷ್ಮೆ 50 ಮಿಕ್ಸ್ ಬರೋದ್ರಿಂದ ಕಲರ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ ಮೇಡಮ್.
Ink blue.
Semi Kanchi ಅಂತೀವಿ. ಕಲರ್ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿದೆ ಮೇಡಮ್. Rare colour combination madam. ಇದು 1800 ರೂಪಾಯಿಂದ ಹಿಡಿದು 2400 ರೂಪಾಯಿ ಒಳಗಡೆ ಬರುತ್ತೆ.
2400.
2400 ಒಳಗಡೆ, ಎರಡರ ಮೇಲಿಲ್ಲ. 2400 ಒಳಗಡೆ. ಒಳ್ಳೊಳ್ಳೆ ಕಲರ್ ಸಿಗುತ್ತೆ ಮೇಡಮ್. ನೋಡಿ ಮೇಡಮ್, ಎಲ್ಲ ರೇರ್ ಕಲರ್, ಪೇಸ್ಟಲ್ ಕಲರ್ ಬರುತ್ತೆ. ಇಲ್ಲಿ ನೋಡಿ ಮೇಡಮ್, ಇದಾಗಿದೆ ಡಿಸೈನ್ ಡಿಫ್ರೆಂಟ್ ಆಗಿದೆ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಥರ ಬಾರ್ಡರ್ ಸೀರೆಗಳೆಲ್ಲ ಬಂದ್ಬಿಟ್ಟು ತುಂಬಾನೇ ಯುನೀಕ್ ಆಗಿದೆ. ಇದೆಲ್ಲ ಬಂದ್ಬಿಟ್ಟು ನಿಮಗೆ 50% ಪ್ಯೂರ್ ರೇಷ್ಮೆನೇ ಬರುತ್ತೆ. ಒಂಥರ ನೋಡಿದ ತಕ್ಷಣ ಪ್ಯೂರ್ ರೇಷ್ಮೆ ಸೀರೆನ ಅಂತ ಕೇಳಬೇಕು, ಆ ಥರ ಕಲೆಕ್ಷನ್ಸ್ ಇದೆಲ್ಲ. ನನ್ನ ಕೇಳಿದ್ರೆ ಅಂದರೆ ನನಗೆ ಪರ್ಸನಲ್ ಆಗಿ ಈ ಥರ ಸೀರೆಗಳೆಲ್ಲ ಸಿಕ್ಕಾಪಟ್ಟೆ ಇಷ್ಟ. ಒಂದೊಂದು ಒಂಥರ ಯುನೀಕ್ ಆಗಿದೆ, ಯಾವುದು ರಿಪೀಟೆಡ್ ಕಲರ್ಸ್ ಎಲ್ಲ, ತುಂಬಾನೇ ಡಿಫ್ರೆಂಟ್ ಆಗಿ ಮಾಡಿರುವಂಥ ಸೀರೆಗಳು. ಇದು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್, ಇದು ನೋಡಿ ಮೇಡಮ್, ಟಿಶ್ಯೂ ಸ್ಯಾರಿ ಅಂತೀವಿ.
ಟಿಶ್ಯೂ ಸಿಲ್ಕ್ ಸ್ಯಾರಿ.
ಹಾ ಮೇಡಮ್, ವೆಡ್ಡಿಂಗು ಕಂಚಿ ಸ್ಯಾರಿಯಲ್ಲಿ ಇದು ಪ್ಯೂರ್ ಮಿಕ್ಸ್ ಬರುತ್ತೆ. ಕೊಡೋರ್ಗೆ ತುಂಬಾನೇ ಬೆಸ್ಟ್ ಪ್ರೈಸ್. ಯಾಕಂದ್ರೆ ಇದರಲ್ಲಿ ನಮ್ಮ ಹತ್ರ ಪ್ಯೂರ್ ಕೂಡ ಸಿಗುತ್ತೆ. ಪ್ಯೂರ್ ಎಲ್ಲ ಬಂದು ನಿಮ್ಗೆ 10ರಿಂದ 15 ಸಾವಿರ ರೂಪಾಯಿವರೆಗೂ ಬರುತ್ತೆ. ಪ್ಯೂರ್ ರೇಷ್ಮೆ. ಇದೆಲ್ಲ ಬಂದು ಮಿಕ್ಸ್ ರೇಷ್ಮೆ ಬರುತ್ತೆ. ಮದುವೆಗಳಿಗೆಲ್ಲ ಆರಾಮಾಗಿ ಕೊಡ್ಬೋದು. ಇದೆಲ್ಲ 4000, 5000, 3500 ಹಂಗ್ ಸೇಲಿಂಗ್ ಇದೆ.
ಹ್ಮ್ ಹ್ಮ್
ರಿಟೇಲ್ ಕಾಸ್ಟ್. ಇದು ನಮ್ದೇ ಓನ್ ಮಗ್ಗ ಇರೋದ್ರಿಂದ ತುಂಬಾನೇ ಬೆಸ್ಟ್ ಪ್ರೈಸ್ ಹಾಕೊಡ್ತೀನಿ. ಕಲರ್ಗಳು ಒಳ್ಳೊಳ್ಳೆ ಕಲರ್, ಒಳ್ಳೊಳ್ಳೆ ಡಿಸೈನ್ ಸಿಗುತ್ತೆ. ಸ್ಟಾರ್ಟಿಂಗ್ ಬಂದು 1800 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಹಾ ಹಾ 1800.
1800ರಿಂದ ಹಿಡಿದು ಮೂರುವರೆವರೆಗೂ ಸಿಗುತ್ತೆ. ಒಳ್ಳೊಳ್ಳೆ ಡಿಸೈನ್ ಬರುತ್ತೆ ಇದರಲ್ಲಿ. ಇದು ನೋಡಿ ಮೇಡಮ್, ಸ್ವಲ್ಪ ರೇಂಜ್ ಮೋರ್ ಇದು.
1800 ರೂಪಾಯಿಂದ ಎಷ್ಟು ತನಕ ಇದೆ ಸರ್?
ಮೂರುವರೆವರೆಗೂ ಬರುತ್ತೆ.
ಮೂರುವರೆ ತನಕ.
ಮೂರುವರೆ, ನಾಲ್ಕು. ಸ್ಯಾರಿ ತುಂಬಾ ಚೆನ್ನಾಗಿ, ಸ್ಯಾರಿ ಇದೇಗಿದೆ ನೋಡಿ ಮೇಡಮ್.
ಇದು ಪ್ಯೂರ್ ತರಾನೇ ಇದೆ ಇನ್ಫ್ಯಾಕ್ಟ್.
ಪ್ಯೂರ್ ಏನ್ ಬರುತ್ತಾ ಕಾಪಿ ಮೇಡಮ್. ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ.
Super sir.
Sari ಮಾತ್ರ ಮಾತಾಡಂಗಿಲ್ಲ ಮೇಡಮ್, ಸೂಪರ್ ಸ್ಯಾರಿ ಅಂತಾನೆ ಹೇಳ್ಬೋದು. ಕಲರ್ಗಳು ನೋಡಿ ಮೇಡಮ್, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ. ಎಲ್ಲ ಅಷ್ಟೇ. ಇದು 1800 ಬೀಳುತ್ತೆ. ಇದೆಲ್ಲ ನಿಮಗೆ 2400, 2500 ಆ ಥರ ಬರುತ್ತೆ. ಎಲ್ಲ ವಿತಿನ್ 3000, 3500 ಒಳಗಡೆ ಬರುತ್ತೆ.
ಸಖತ್ತಾಗಿದೆ ಸರ್ ಸೀರೆಗಳಂತೂ. ನನಗಂತೂ ವಾವ್ ಅನ್ನೋ ಥರ ಅದ. ರಿಯಲಿ ವಾವ್ ಮೂಮೆಂಟ್ ಆಗಿರುತ್ತೆ ಫ್ರೆಂಡ್ಸ್. ನೀವು ಅಂಗಡಿಗೆ ಬಂದ್ರೆ ನಿಮಗೂ ಹಾಗೆ ಅನ್ಸುತ್ತೆ.
ನೋಡಿ ಮೇಡಮ್.
ಪ್ರೈಸ್ ಎಲ್ಲ ಸಿಕ್ಕಾಪಟ್ಟೆ ರೀಸನಬಲ್ ಆಗಿದೆ. ನೀವು ಅಂಗಡಿಗೆ ಬನ್ನಿ, ನೋಡಿ, ಇಷ್ಟಪಟ್ಟರೆ ಖರೀದಿ ಮಾಡ್ಕೊಳ್ಳಿ, ಓಕೆನಾ? ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ. ನನಗಂತೂ ಈ ವೈಟ್ ಕಲರ್ ಸೀರೆ ಅಷ್ಟು ಇಷ್ಟ ಆಯಿತು. ವಾ, ಸೂಪರ್ ಆಗಿದೆ ಸರ್. ತುಂಬಾ ತುಂಬಾ ತುಂಬಾನೇ ಯುನೀಕ್ ಆಗಿ ಮಾಡಿದ್ರಾ.
ಸೂಪರ್ ಆಗಿದೆ.
ಎಸ್, ಸೊ ಇದೆಲ್ಲ ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ?
1800ರಿಂದ ಹಿಡಿದು ನಿಮ್ಗೆ 3.5ವರೆಗೂ ಬರುತ್ತೆ. ಇದ್ರಲ್ಲಿ ಇನ್ನೊಂದು ಹೊಸದೊಂದು ಗೋಲ್ಡ್ ವೆರೈಟಿ ಒಂದು ಮಾಡ್ತಿದ್ದೀನಿ, ಅದು ಒಂದು ತೋರಿಸ್ತೀನಿ next video.
Okay sir. So friends, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ರೇಷ್ಮೆ ಸೀರೆ ಮೇಡಮ್. ಪ್ಯೂರ್, ಎಲ್ಲಿ ಬೇಕೋ ಚೆಕ್ ಮಾಡಿಸ್ಕೊಳ್ಳಿ. ಪ್ಯೂರ್ ರೇಷ್ಮೆ ಸೀರೆ, ಪವರ್ ಲೂಮು.
ಹಾ ಹಾ
5,500-6,000 ರೂಪಾಯಿ ಇದೆ. ನಾ ಕೊಡೋ ಆಫರ್ ಪ್ರೈಸ್ ಕೇಳಿದ್ರೆ ಖುಷಿ ಆಗೋಯ್ತೀರಾ ಮೇಡಮ್.
ಎಷ್ಟು ಸರ್?
₹3400 ಮೇಡಮ್.
₹3400, ವಾವ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಯಾರಿಗಾದ್ರು.
ಪಾಟ್ಲಿ ಸ್ಟೈಲ್ ಬರುತ್ತೆ.
ಓಕೆ ಓಕೆ
ಇದರಲ್ಲಿ 4ರಿಂದ 5 ಕಲರ್ ಇದೆ. ಮಗ್ಗದಲ್ಲಿ ಡಿಸೈನ್ ಸ್ಟಾಪ್ ಮಾಡಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಕೊಡ್ತಾ ಇದೀವಿ. ಪ್ಯೂರ್ ಸಿಲ್ಕ್ ಸ್ಯಾರಿ ಬರುತ್ತೆ. ₹3400 ಆಫರ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ ಮೇಡಮ್.
3400, ಪ್ಯೂರ್ ರೇಷ್ಮೆ ಸೀರೆ.
ಎಲ್ಲಿ ಬೇಕೋ ಚೆಕ್ ಮಾಡಿಸ್ಕೊಳ್ಳಿ. ಪ್ಯೂರ್ ಸಿಲ್ಕ್. ಏನಪ್ಪ ಇಷ್ಟೊಂದು ಕಡಿಮೆ ಪ್ರೈಸ್ ಎಲ್ಲಿ ಕೊಡ್ತಾನೆ ಅಂದ್ರೆ, ನಮ್ಮಲ್ಲಿ ಮಗ್ಗದಲ್ಲಿ ಡಿಸೈನ್ ಸ್ಟಾಪ್ ಮಾಡ್ತಾ ಇರೋ ಕಾರಣದಿಂದ ಕೊಡ್ತಾ ಇದೀವಿ.
ನಾವು ಕೊಡ್ತೀವಿ.
ಕೆಲವರು ಥಿಂಕ್ ಮಾಡ್ತಾರೆ, ಏನಕ್ಕೆ ಇಷ್ಟೊಂದು ಪ್ರೈಸ್ ಕಡಿಮೆನಾ ಪ್ಯೂರ್ ರೇಷ್ಮೆಗೆ ಅಂತ. ಪವರ್ ಲೂಮ್ ರೇಷ್ಮೆ ಇರುತ್ತೆ, ಪ್ಯೂರ್ ರೇಷ್ಮೆ ಇರುತ್ತೆ ಮೇಡಮ್.
Super super.
ಎಲ್ಲಿ ಬೇಕಾ ಚೆಕ್ ಮಾಡಿ. ಇದು ನೋಡಿ, ಕಲರ್ ಕಾಂಬಿನೇಷನ್ ಹೇಗಿದೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಪ್ಯೂರ್ ರೇಷ್ಮೆ ಸೀರೆ ಬೇಕು ಅಂದ್ರೆ ಬರೀ ₹3800 ಕೊಡ್ತಾ ಇದ್ರೆ. ಬೇಕು ಅಂದ್ರೆ ಇದನ್ನ, ಆಫರ್ ಪ್ರೈಸ್ ಇದು. ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾನೇ ಯುನೀಕ್ ಆಗಿ, ಬ್ಯೂಟಿಫುಲ್ ಆಗಿ ಈ ಸೀರೆಗಳು ಕೂಡ ಅವೈಲೇಬಲ್ ಇದೆ.
ಬನ್ನಿ, ವಿಸಿಟ್ ಮಾಡಿ, ಖುಷಿಯಾಗಿ ಎತ್ಕೊಳ್ಳಿ. ಇದೇ ತಕೋಬೇಕನ್ನೋದೇನಿಲ್ಲ. ನಿಮ್ ಶಾಪ್ ಅನ್ನಿ, ಯಾವ್ದು ಖುಷಿ ಆಗುತ್ತೆ ನೀವೇ ನೋಡಿ, ನೀವೇ ಎತ್ಕೊಳ್ಳಿ, ಪರವಾಗಿಲ್ಲ. Okay madam.
So friends, ಯಾರಿಗಾದ್ರು ಈ ಸೀರೆಗಳು ಬೇಕಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ.
ಅಡ್ವಾನ್ಸ್ ವಿಶೇಷ ಮಾಡ್ತಾ ಇದೀನಿ. ಆಲ್ಮೋಸ್ಟ್ ಎಲ್ಲ ಶಾಪ್ ಬಂದು ವಿಸಿಟ್ ಮಾಡಿ, ಯಾವ ಸ್ಯಾರಿ ಬೇಕೋ
ಪರ್ಚೇಸ್ ಮಾಡ್ಕೊಳ್ಳಿ. Okay sir.